ಸರಳವಾಗಿ ಜನಗಳಿಗೆ ಅರ್ಥ ಆಗಬೇಕು ಅಂದರೆ, ನನ್ನ ಬೆರಳು ಜೀವಂತವಾಗಿದೆ, ಇದಕ್ಕೆ ರಕ್ತ ಇಲ್ಲಿದೆ, ಎರಡು ಡಿಜಿಟಲ್ ವೆಸಲ್ ಅಂತೀವಿ, ಈ ಕಡೆ ಒಂದಿದೆ, ಈ ಕಡೆ ಒಂದಿದೆ, ಆಕ್ಸಿಜನ್ನು ಗ್ಲೂಕೋಸ್ ಹೋಗ್ತಾ ಇದೆ. ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಇಲ್ಲಿ ಹಿಡಿದ್ಬಿಟ್ರೆ 4 ಅವರ್ಸ್ ಬಿಟ್ಟರೆ ನನ್ನ ಬೆರಳು ಬ್ಲಾಕ್ ಆಗುತ್ತೆ.
ಹೌದು ಹೌದು.
ಅದನ್ನು ಗ್ಯಾಂಗ್ರೀನ್ ಅಂತೀವಿ, ಅಂದರೆ ಸತ್ತೋಯ್ತು ಅಂತ.
ಹ್ಮ್ ಹ್ಮ್ ಹ್ಮ್.
ಹೃದಯ ಇದು ಸ್ಪೆಷಲ್ ಮಸಲ್, ಮಯೋಕಾರ್ಡಿಯಂ ಅಂತೀವಿ. ಇವೆಲ್ಲ ಸ್ಕೆಲೆಟಲ್ ಮಸಲ್ಗಳು. ಈ ಮಯೋಕಾರ್ಡಿಯಂ ಎಂಥ ಸೂಕ್ಷ್ಮವಾದ ಮಾಂಸಖಂಡ ಅಂದರೆ ಅದಕ್ಕೆ 5 ನಿಮಿಷ ಗ್ಲೂಕೋಸು ಅಥವಾ ಆಕ್ಸಿಜನ್ ಹೋಗಲಿಲ್ಲ ಅಂದರೆ ಅಷ್ಟು ಭಾಗ ಸತ್ತೋಗುತ್ತೆ. ಅದನ್ನು ಹಾರ್ಟ್ ಅಟ್ಯಾಕ್ ಅಂತೀವಿ ನಾವು.
ಓಕೆ.
ಇದು ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತ.
ಹ್ಮ್ ಹ್ಮ್
ನೀವು ಹೇಳಿದ್ದು ಕರೆಕ್ಟಾಗಿತ್ತು. ನಾನು MBBS ಓದೋವಾಗ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಳ್ಳಾರಿ 1975ರಲ್ಲಿ ತಂದೆ ತಾಯಿನ ಮಕ್ಕಳು ಕರ್ಕೊಂಬರೋರು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಇವತ್ತು ರಿವರ್ಸ್ ಆಗೋಗಿದೆ. ತಂದೆ ತಾಯಿಂದರು ತಮ್ಮ ಮಕ್ಕಳನ್ನ, ಮೊನ್ನೆ ನಾನು ನೀವು ಹೇಳ್ದಂಗೆ ರಾಕೇಶು 34 ವರ್ಷ, ಪುನೀತ್ ರಾಜ್ಕುಮಾರು ಪಾಪ 40 ವರ್ಷದ ಆಸುಪಾಸು, ಇವರು ಕೂಡ ನಮ್ಮ ಇವರು ಮಿಸ್ಸಸ್ಸು.
ಹ್ಮ್. ಅಂದ್ರೆ ಸರ್ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಸಾರ್ವಜನಿಕ ಒಂದು ಸ್ಥಳಗಳಲ್ಲಿ ನೋಡ್ತಾ ಇದ್ದಂಗೆ ಕುಸಿದು ಬಿದ್ದು ಹೋಗ್ತಾರೆ ಸರ್.
ಹಾಂ ಹಾಂ ಹೌದು ಹೌದು ಹೌದು, ಡಾನ್ಸ್ ಮಾಡ್ತಿರ್ತಾರೆ, ಎಲ್ಲೋ ಎಂಟರ್ಟೈನ್ ಹಾಡು ಆಡ್ತಿರ್ತಾರೆ.
ಹಾ ಹಾ ಹಾ.
ಹಾಗೆ ನೋಡಿ, ಅಂಥ ಹಾರ್ಟ್ ಅಟ್ಯಾಕ್ನ ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ.
ಹ್ಮ್ ಹ್ಮ್.
ನೋಡಿ, ಹೃದಯಘಾತ ಆದರೆ ನೋಡಿ, ನಾನು ಅವಾಗಲೇ ಹೇಳ್ತಿದ್ದೆ, ಈ ಬೆರಳಿಗೆ ಹಿಂಗೆರಡು ಡಿಜಿಟಲ್ ವೆಸಲ್ ಇದಾವಲ್ಲ, ಅದಕ್ಕೆ ಅದೇ ರೀತಿ ಹೃದಯಕ್ಕೆ ಕರೋನರಿ ವೆಸಲ್ ಅಂತೀವಿ ನಾವು.
ಅದು ಯಾಕಾಗಿ ಬರುತ್ತೆ? ಹ್ಮ್ ಹ್ಮ್
ಅಯೋರ್ಟಾಯಿಂದ ಡೈರೆಕ್ಟಾಗಿ ಬಂದು ಹೃದಯದ ಮಸಲ್ಗೆ ಆಕ್ಸಿಜನ್ ಅನ್ನು ಫುಡ್ ಕೊಡುತ್ತೆ. ಎರಡು ಮೇಜರ್ ವೆಸಲ್ ಇರ್ತವೆ. ಈ ಎರಡು ಒಂದೇ ಸಾರಿ ಬ್ಲಾಕ್ ಆಯಿತು ಅಂದರೆ ಅದನ್ನು ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಅಲ್ಲೇ ಕುಸಿದು ಬಿದ್ದು ಸತ್ತು ಹೋಗ್ತಾರೆ. ಇನ್ನು ಕೆಲವರು ನೀವು ನೋಡಿ, ಯಾಕೋ ಎದೆ ನೋವು ಎದೆ ನೋವು ಅಂತಾರೆ, ಅಲ್ಲೇ ಬಿದ್ದು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಜನ ಅಲ್ಲಿ ಓಡ್ ಬರ್ತಾರೆ, ಅವ್ರನ್ನ ಸಮಾಧಾನ ಮಾಡಿ ಏನೋ ಒಂದು ಪೇಯ್ನ್ ಕಿಲ್ಲರ್ ಕೊಟ್ಟು ಹಾಸ್ಪಿಟ್ಲಿಗೆ ಸಾಗಿಸ್ತಾರೆ. ಜಯದೇವಾಗಲಿ ಯಾವುದೇ ಒಂದು ಡಾಕ್ಟರ್ ಇನ್ನು ಉಳ್ಕೊಂಡಿರ್ತಾರೆ, ಅದು ಕೂಡ ಹಾರ್ಟ್ ಅಟ್ಯಾಕು.
ಹ್ಮ್ ಹ್ಮ್ ಹ್ಮ್
ಸೊ ಹಾರ್ಟ್ ಅಟ್ಯಾಕ್ನಲ್ಲಿ ಅನೇಕ ವಿಧ ಇದ್ದಾವೆ. ಹಿಂಗೆ ಸಡನ್ ಸತ್ತೋದ್ರನ್ನ ನಾವು ಮ್ಯಾಸಿವ್ ಹಾರ್ಟ್ ಅಟ್ಯಾಕ್ ಅಂತೀವಿ. ಅದಕ್ಕೆ ಕಾರಣಗಳು ಮೇಯ್ನ್ಲಿ ಆ ರಕ್ತನಾಳ ಬ್ಲಾಕ್ ಆಗುತ್ತೆ, ರಕ್ತ ಹೋಗ್ತಿರೋದು ಬಂದಾಗುತ್ತೆ.
ಹ್ಮ್ ಹ್ಮ್
ಇಲ್ಲಿ ನಾನು ಸುಮ್ಮನೆ ನಿಮಗೆ ಒಂದು ಡೆಮಾನ್ಸ್ಟ್ರೇಷನ್ ಹೇಳಿದೆ, ನಾನು ರಬ್ಬರ್ ಬ್ಯಾಂಡ್ ಹಾಕ್ತೀನಿ ಅಂತ. ಅಲ್ಲಿ ರಕ್ತನಾಳದ ಒಳಗಡೆ ತುಕ್ಕಿಡ್ದಿರುತ್ತೆ.
ಹ್ಮ್
ಯಾಕೆ ತುಕ್ಕಿಡ್ದಿರ್ತದೆ? ಇವತ್ತು ನಾವು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಕೊಲೆಸ್ಟರಾಲ್. ಆ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆದರೆ ನೋಡಿ, ಅದರ ಲೂಮೆನ್ ಇಷ್ಟಿದ್ರೆ ಬರ್ತಾ ಬರ್ತಾ ವಾಲ್ ಮಾತ್ರ ಹಂಗೆ ಇರುತ್ತೆ, ಒಳಗಡೆ ನ್ಯಾರೋ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ರಕ್ತದ ಕ್ವಾಂಟಿಟಿ ಹೋಗ್ಬೇಕಲ್ಲ ಮಸಲ್ಗೆ, ಬರ್ತಾ ಬರ್ತಾ ಕಡಿಮೆ ಆಗುತ್ತೆ. ಆಮೇಲೆ ಎಲ್ಲಿಂದನೋ ಒಂದು ಕ್ಲಾಟ್, ಇದನ್ನೇ ಈ ಪ್ಲೇಕ್ ಅಂತೀವಿ ನಾವು, ಅದು ಡಿಸ್ಲಾರ್ಜ್ ಆಗ್ಬಿಟ್ಟು ಹೋಗಿ ಕೂತ್ಕೊಬಿಡ್ತು ಅಂದರೆ ಮುಂದಕ್ಕೆ ರಕ್ತನೇ ಹೋಗಲ್ಲ, ಆ ಮಸಲ್ ಸತ್ತೋಗುತ್ತೆ.
ಹ್ಮ್ ಹ್ಮ್.
ಅದನ್ನು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತೀವಿ ನಮ್ಮ ಭಾಷೆಯಲ್ಲಿ, ಅದನ್ನೇ ಹಾರ್ಟ್ ಅಟ್ಯಾಕ್ ಅನ್ನೋದು.
ಓಕೆ.
ಸೊ ಸಡನ್ನಾಗಿ ಎರಡು ಬ್ಲಡ್ ವೆಸಲ್ಗಳು ಬ್ಲಾಕ್ ಆಯಿತು ಅಂದರೆ ಅವನು ಸತ್ತು ಬಿದ್ದಿರ್ತಾನೆ, ಅದು massive heart attack.
ಹ್ಮ್ ಹ್ಮ್. Okay sir, ಕೋವಿಡ್ ಆದ ನಂತರ, ಏನು ಕೋವಿಡ್ ಬಂತು ಅದಾದ ನಂತರ ಈ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. Is it ಹೌದಾ ಸರ್ ಇದು?
ಅದು ನಿಜ ಟು ಸಮ್ ಎಕ್ಸ್ಟೆಂಟ್.
ಹಾಂ ಹಾಂ
ನೋಡಿ, ಯಾವುದೇ ಒಂದು ಇದು ವೈರಲ್ ಕಾಯಿಲೆ, ಕೋವಿಡ್ ಇತ್ತಲ್ಲ, ಕೊರೋನಾ ವೈರಸ್ನಿಂದ ಬಂದಂಥ ಕಾಯಿಲೆ, ಎಷ್ಟೋ ಜನ ಸತ್ತೋಗ್ಬಿಟ್ರು ಅನ್ಫಾರ್ಚುನೇಟ್ಲಿ.
ಹ್ಞೂ ಹ್ಞೂ ಹ್ಞೂ
ಉಳ್ಕೊಂಡರಲ್ಲಿ ಪೋಸ್ಟ್ ಕೋವಿಡ್ ಸಿಕ್ವೆಲೆ ಅಂತೀವಿ ನಾವು, ಲಾಂಗ್ ಟರ್ಮ್ನೊಳಗೆ ಉಳ್ಕೊಂಡವ್ರಿಗೆ ಏನಾದರೂ ತೊಂದರೆಗಳು ಆಗ್ತಾ ಇದೆ ಅಂತ, ಅದರೊಳಗೆ ಹಾರ್ಟ್ ಅಟ್ಯಾಕ್ ಒಂದು ನಂಬರ್ ಆಫ್ ಹಾರ್ಟ್ ಅಟ್ಯಾಕ್ಸು ಜಾಸ್ತಿ ಆಗ್ತಾ ಹೋದೋ.
ಹ್ಞೂ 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 ಹ್ಞೂ
ಇದು ಕಾಯಿಲೆಯ ಸೈಡ್ ಎಫೆಕ್ಟು. ಭಾಳ ಜನ ಪಾಪ ಕನ್ಫ್ಯೂಸ್ ಮಾಡ್ಕೊಂಬಿಟ್ರು, ವ್ಯಾಕ್ಸಿನ್ ತೊಗೊಂಡ್ವಲ್ಲ ಅದರಿಂದ ಹಾರ್ಟ್ ಅಟ್ಯಾಕ್ ಆಯ್ತು ಅಂತ.
ಹ್ಞೂ ಓಕೆ.
ನಾನು 3 ವ್ಯಾಕ್ಸಿನ್ ತೊಗೊಂಡಿದ್ದೀನಿ, ಕೋವಿಶೀಲ್ಡ್ ತೊಗೊಂಡಿದ್ದೀನಿ, ನನಗೇನಾಗಿಲ್ಲ ಅಂದರೆ ನನ್ನ ಒಬ್ಬಂದೇ ಎಕ್ಸಾಂಪಲ್ ಕೊಡೋಕ್ಕಾಗಲ್ಲ, ಬಟ್ ಜನಗಳಿಗೆ ಒಂದು ಅರಿವಿರಲಿ, vaccine was very safe.
ಹ್ಞೂ ಹ್ಞೂ
Scientifically ಅದನ್ನು ತಯಾರು ಮಾಡಿ ಜನಗಳ ಜೀವ ಉಳಿಸ್ಲಿಕ್ಕೆ ಕೊಟ್ಟಂಥ ಆ ಔಷಧಿಯಿಂದ ಆಗಿಲ್ಲ, ಬಟ್ ಕಾಯಿಲೆಯಿಂದನೇ ಉಳ್ಕೊಂಡವ್ರಿಗೆ.
ಹ್ಞೂ ಹ್ಞೂ
ಇವಾಗ ನಾವು ಕೆಲವು ಕಾಯಿಲೆಗಳಿದ್ದಾವೆ, ಇವಾಗ ಗ್ಯಾಸ್ಟ್ರೈಟಿಸ್ ಇಂದ ಪರ್ಪೊರೇಷನ್ ಆಗಿರುತ್ತೆ, ಅಡ್ಮಿಟ್ ಆಗ್ತಾರೆ, ಉಳ್ಕೊಂಬರ್ತಾರೆ. ಆಮೇಲೆ ಒಂದು 3 ತಿಂಗಳಿಗೆ ಅವನಿಗೆ ಕ್ಯಾನ್ಸರ್ ಆಗ್ಬೋದು, ಸ್ಟೊಮಕ್ನೊಳಗೆ ಗ್ಯಾಸ್ಟ್ರಿಕ್, ಆ ಥರ. ಅದನ್ನು ಪೋಸ್ಟ್ ಕಾಯಿಲೆ ಸೀಕ್ವೆಲೆ ಅಂತೀವಿ ನಾವು. ಸೊ ಪ್ರಾಬಲಿ ನೀವು ಕೇಳಿದ ಪ್ರಶ್ನೆ ಸೂಕ್ತವಾಗಿದೆ.
ಹ್ಞೂ ಹ್ಞೂ
ಕೋವಿಡ್ಡು ಪ್ಯಾಂಡಮಿಕ್ ಕಾಯಿಲೆ.
ಹ್ಞೂ ಹ್ಞೂ
ಪ್ಯಾಂಡಮಿಕ್ ಕಾಯಿಲೆ ಅಂದರೆ ಒಂದು ಕಡೆ ಶುರುವಾಗಿ ಪ್ರಪಂಚದಾದ್ಯಂತ ಹರಡಿದಂಥ ಕಾಯಿಲೆಗೆ ನಾವು ಪ್ಯಾಂಡಮಿಕ್ ಕಾಯಿಲೆ ಅಂತೀವಿ. ಈ ಕೋವಿಡ್ ಕಾಯಿಲೆ 45 ವರ್ಷಗಳ ನಂತರ ಮೊದಲನೇ ಪ್ಯಾಂಡಮಿಕ್ ಕಾಯಿಲೆ ಬಂದಿದ್ದು ಇನ್ಫ್ಲೂಯೆನ್ಸಾ, ಫಸ್ಟ್ ವರ್ಲ್ಡ್ ವಾರ್ ಟೈಮ್ನಲ್ಲಿ.
ಓಕೆ
ಅದಾದಮೇಲೆ ಬಂದಿದ್ದಿದೆ. ಇದಾದ ನಂತರ ರಿಕವರಿ ಆದವರಿಗೆ ಇದಾಗ್ತಾ ಇದೆ. ಸಾಕಷ್ಟು ನಮ್ಮದು ಪೇಪರ್ಸ್ ಬರ್ತಾ ಇದ್ದಾವೆ, ರಿಸರ್ಚ್ ಪೇಪರ್ಸ್.
ಓಕೆ ಸರ್, ಇನ್ನೊಂದು, ಈ ಒಂದು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಲ್ಲ, ಇದು ನಮ್ಮ ಆಹಾರ ಪದ್ಧತಿಯನ್ನ ಅನುಸರಿಸಿ ಆಗ್ತಾ ಇರುವಂಥದ್ದ ಏನು? ಕೊಬ್ಬಿನಾಂಶ ಜಾಸ್ತಿ ಆದ್ಮೇಲೆ ಹಾರ್ಟ್ ಅಟ್ಯಾಕ್ ಬರ್ತಾ ಇರೋದಾ, ಯಾವ ಥರ?
ನ್ಯಾಚುರಲಿ 100%.
ಹ್ಮ್ ಹ್ಮ್
ಊಟ ಬಲ್ಲವನಿಗೆ ರೋಗವಿಲ್ಲ, ದೊಡ್ಡವರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಇದು ಸತ್ಯ.
ಹ್ಮ್ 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 ಹ್ಮ್
ಯಾರು ತುಂಬ non vegetarian food, oily food, fat and over weight, ಅದು ಇಟ್ಸೆಲ್ಫೇ ರಿಸ್ಕ್ ಫ್ಯಾಕ್ಟ್ರ್ ಅಂತೀವಿ.
ಹ್ಮ್ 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 hmm ಹ್ಮ್
ನೋಡಿ, ಹಾರ್ಟ್ ಅಟ್ಯಾಕಿಗೆ ಕೆಲವು ರಿಸ್ಕ್ ಫ್ಯಾಕ್ಟ್ರು, ಒಂದು ಡಯಾಬಿಟೀಸ್ ಆಲ್ರೆಡಿ ಶುರುವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಇವತ್ತು diabetes 1 out of 7 is a diabetic person. So ಸಕ್ಕರೆ ಕಾಯಿಲೆಯಲ್ಲಿ ಈ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇರ್ತದೆ, ರಕ್ತನಾಳಗಳು ಬ್ಲಾಕ್ ಆಗೋದು more common. So obesity ಯಾಕೆ ಬಂತು? ನಾವು ತಿನ್ನೋ ಆಹಾರನ ಜಂಕ್ ಫುಡ್ ತಿಂತಾರೆ, ತುಂಬ ಅನ್ನೆಸರಿಯಾಗಿ ಫ್ಯಾಟ್ ತಿಂತಾರೆ. ಇವತ್ತು ಅನೇಕ ಕಲಬೆರಕೆ ಆಹಾರಗಳು ಕೂಡ ಆಯಿಲ್ ಕ್ವಾಲಿಟಿ ಹೆಂಗಿರುತ್ತೆ ನಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಇವೆಲ್ಲವೂ ನೋ ಡೌಟ್ ಇನ್ it. ಇವತ್ತಿನ ಹಾರ್ಟ್ ಅಟ್ಯಾಕ್ಸು, ಡಯಾಬಿಟಿಸು, ಬೇರೆ ಬೇರೆ ಕಾಯಿಲೆಗಳಿಗೆ ಮೇಯ್ನ್ ಕಾರಣ ನಮ್ಮ ಆಹಾರದ ಅವ್ಯವಸ್ಥೆ. ಅದರೊಳಗೇನು ಡೌಟ್ ಏನಿಲ್ಲ.
ಹ್ಮ್ ಹ್ಮ್
ಅದರೊಳಗೆ ಫ್ಯಾಟ್, ಲಿಪಿಡ್ಸ್ ಅಂತೀವಲ್ಲ ನಾವು, ಅದು ಡಿಪಾಸಿಟ್ ಆಗುತ್ತೆ.
ಈಗ ಏನಾಗುತ್ತೆ ಸರ್, ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ ಆಹಾರದಲ್ಲಿ ತುಂಬ ಕಟ್ಟುನಿಟ್ಟಲ್ಲಿ ಪಾಲನೆ ಮಾಡ್ತಾ ಇರ್ತಾರೆ. ಎಕ್ಸಾಂಪಲ್ ಅಂತಂದರೆ ಜಿಮ್ಗಳಿಗೆ ಹೋಗ್ತಾ ಇರ್ತಾರೆ. ಸೊ ಆಗ ತಮ್ಮ ಆಹಾರದ ಮೇಲೆ ಅವರು ಕಂಟ್ರೋಲ್ ಮಾಡ್ಕೊತಾ ಇರ್ತಾರೆ, ಆದರೂ ಕೂಡ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದಕ್ಕೇನು ಹೇಳ್ತೀರಿ?
ಇಲ್ಲ, ನಮ್ಮಲ್ಲಿ ಒಂದು ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಇದೆ, ಎಕ್ಸರ್ಸೈಸ್ ಮಾಡೋದ್ರಿಂದ ಹೃದಯಕ್ಕೆ ಒಳ್ಳೆಯದು ಕೆಟ್ಟದ್ದು ಎರಡೂ ಇದೆ.
ಹ್ಮ್ ಹ್ಮ್ ಕೆಟ್ಟದ್ದು. ಹಾಂ ಹಾಂ ಹಾಂ
ಒಳ್ಳೆಯದು ಯಾಕಂದರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ.
ಕಡಿಮೆ ಮಾಡುತ್ತೆ, ಹೌದು.
ಬಟ್ ಅನ್ಅಕಸ್ಟಮ್ಡ್, ಒಂದೇ ದಿನ ನಾನು 8 ಪ್ಯಾಕ್ ಮಾಡ್ಕೋತೀನಿ, 6 ಪ್ಯಾಕ್ ಮಾಡ್ಕೋತೀನಿ, ಶಾರುಖ್ ಖಾನ್ ಥರ ಆಗ್ತೀನಿ ಅಂತ ಹೋಗ್ತಾರಲ್ಲ, ಅಂಥವ್ರಿಗೊಂದು ಎಚ್ಚರಿಕೆಯ ಗಂಟೆ.
ಹ್ಮ್ ಹ್ಮ್
ದಯವಿಟ್ಟು ಅನ್ಅಕಸ್ಟಮ್ಡು, ನಿಮ್ಮ ದೇಹ ತಡ್ಕೊ. ನೋಡಿ, ಎಷ್ಟು ಜನ ಜಿಮ್ ಮಾಡ್ತಾ ಇರ್ತಾರೆ, ಬಂದು ಕೂತ್ಕೋತಾನೆ, ಹಂಗೆ ಕುಸ್ತು ಬಿದ್ದೋಗ್ತಾನೆ.
ಹೌದು ಹೌದು.
ಅದರಿಂದ ದಯವಿಟ್ಟು ಬಿ ಕೇರ್ಫುಲ್. ಯಾರೇ ಒಂದು ಎಕ್ಸಸೈಸ್ ಮಾಡಬೇಕಾದ್ರೆ ಗ್ರ್ಯಾಜುಯಲ್ಲು ಅಕಸ್ಟಮೈಸೇಷನ್ ಆಗಬೇಕು. ಆ್ಯಂಡ್ ಎಕ್ಸಸೈಸ್ನಲ್ಲಿ ನೋಡಿ ಎಷ್ಟು ಸಿಂಪಲ್ ಇದೆ ಅಂದರೆ, ಇವನ್ ನಾನು ವಾಕ್ ಮಾಡೋದು ಬೇರೆ, ನೀವು ವಾಕ್ ಮಾಡೋದು ಬೇರೆ.
ಹ್ಮ್ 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 ಹ್ಮ್
ನನ್ನ ಹಾರ್ಟ್ ರೇಟ್ ಹೆಂಗಿರಬೇಕು ಅಂದರೆ, ಎಷ್ಟು ಸರಳವಾಗಿದೆ ಅಂದರೆ, 220 it's a standard figure minus my age, I am 70.
ಹ್ಮ್
ಅದು ಎಷ್ಟು ಬರುತ್ತಲ್ಲ ಅದರ 70% ನನ್ನ ಹಾರ್ಟ್ ರೇಟ್ ಇರಬೇಕು. There is a formula.
Okay okay. ಯಾವ ಯಾವ ಥರ ಸರ್ ಅದು? ಹಾಂ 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 ಹಾಂ.
220 ಈ ಸ್ಟ್ಯಾಂಡರ್ಡ್ ಫಿಗರ್. ಅದ್ರಾಗೆ ಏಜನ್ನು ಮೈನಸ್ ಮಾಡಬೇಕು. ಇವಾಗ 220ರಲ್ಲಿ ನನ್ನ ಏಜ್ 70, ಮೈನಸ್ ಮಾಡಿದರೆ 150 ಬರುತ್ತೆ.
Okay.
70% of that should be my heart rate. So ನಾನು ಓಡಂಗಿಲ್ಲ.
ಹ್ಮ್ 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 ಹ್ಮ್
ನಾನು ಹೆಂಗೆ ನಡಿಬೇಕು ಅಂದರೆ, ನೀವು ನಡೆಯೋದು ಬೇರೆ, ನಿಮ್ಮ ಏಜ್ ಬೇರೆ. ನೀವು ಬ್ರಿಸ್ಕ್ ವಾಕ್ ಮಾಡ್ಬೋದು, ನಾನು ಮಾಡೋಂಗಿಲ್ಲ. ಮಾಡಿದರೆ ಸತ್ತು ಬಿದ್ದಿರ್ತೀನಿ ಅಲ್ಲಿ.
ಹ್ಮ್ ಹ್ಮ್
ಎಷ್ಟೋ ಜನ ನಾವು ನೋಡಿದ್ದೀವಿ, ಡಾಕ್ಟರ್ಸ್ ಆಲ್ರೆಡಿ ಒಂದು MI ಆಗಿರೋರು ಹಾಸ್ಪಿಟ್ಲ್ ವಿಸಿಟ್ ಮಾಡೋವಾಗೇ ಸ್ಟೆಪ್ಸ್ ಹತ್ತೋವಾಗೆ ಬಿದ್ದು ಸತ್ತೋಗಿರೋರು ಇದ್ದಾರೆ. ಸೊ ಎಕ್ಸಸೈಸ್ ಬಗ್ಗೆ ಜನಗಳಿಗೆ ಒಂದು ಗಮನ ಇರಬೇಕು. ಸೊ ಅವರು ದೇಹಕ್ಕೆ ತಕ್ಕಂತೆ, ವಯಸ್ಸಿಗೆ ತಕ್ಕಂತೆ ಮಾಡಬೇಕು.
ಹ್ಮ್ ಹ್ಮ್.
ಹಂಗಾಗಿ ನಾವು ಅಂದ್ಕೊಂಡಿರೋದು ತುಂಬ ಜನ ಇವಾಗ ಪಾಪ ನಮ್ಮ ಪುನೀತ್ ಎಷ್ಟು ಫಿಟ್ ಇದ್ದರು, ಜಿಮ್ ಮಾಡ್ತಾಯಿದ್ರು, ಆದರೂ ಕೂಡ ಒಬ್ಬರು ಸತ್ತೋಗ್ತಾರೆ ಅಂದರೆ ಎಲ್ಲೋ ಒಂದು ಕಡೆ ವಿಜ್ಞಾನದಲ್ಲಿ ಏರುಪೇರಾಗಿರುತ್ತೆ ಅನ್ನೋ ಆ ವಿಚಾರಗಳು.
ಹೌದು. ಓಕೆ ಓಕೆ ಸರ್, ಈಗಿನ ಯಂಗ್ ಜನ್ರೇಷನ್ ಹೇಗೆ ಅಂತಂದರೆ ಪಾರ್ಟಿ ಹಾಲಿಕ್ ಆಗಿರ್ತಾರೆ. ಸೊ ಜಾಸ್ತಿ ಎಣ್ಣೆಯನ್ನು ಕುಡಿತಾರೆ, ಹಾಗೆ ವರ್ಕನ್ನು ಕೂಡ ಹಾಗೆ ಮಾಡ್ತಾರೆ. ಈ ಒಂದು ಡ್ರಿಂಕ್ಸ್ ಮಾಡೋರಿಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗುತ್ತಾ ಹಿಂಗೆ?
ಇಲ್ಲ, actually smoking is more dangerous than alcohol.
Okay.
Alcohol ಸ್ಮೋಕಿಂಗಿಂದ ಎರಡಕ್ಕೂ ಕಾಮನ್ ಕಾಯಿಲೆ ಅಂದರೆ cancer.
Hmm hmm
But alcohol is a vasodilator ಅಂತೀವಿ ನಾವು. ಸೊ ರಕ್ತನಾಳಗಳನ್ನ ಉಬ್ಬಿಸುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಆಲ್ಕೋಹಾಲ್ ಜಾಸ್ತಿ ತೊಗೊಳ್ಳೋರಿಗೆ ಲಿವರ್ ಕಾಯಿಲೆ ಬರುತ್ತೆ, ಹಾರ್ಟ್ ಕಾಯಿಲೆ. ಇನ್ಫ್ಯಾಕ್ಟ್ ನಮ್ಗೆ ಎಷ್ಟೋ ಜನ ಪೇಷಂಟ್ ಹಿಂಗೆ ಕೇಳ್ತೀವಿ, ಏನು ಸರ್ ನಮ್ಮ ಕಾರ್ಡಿಯಾಲಜಿಸ್ಟ್ ಇದ್ದರು, ದಿನ ಒಂದು 90 ಹೊಡಿಬೋದು ನೀವು, ನಿಮ್ಗೆ ಒಳ್ಳೇದು ಅಂದರು.
ಹ್ಮ್
ಬಟ್ ನಾನು ಗ್ಯಾಸ್ಟ್ರಾಂಟ್ರಾಲಜಿಸ್ಟ್, ಅವ್ರಿಗೆ ಹೇಳೀನಿ, ಅವ್ರು ಹಾರ್ಟ್ಗೆ ಹೇಳಿದ್ರು, ನಾನು ಲಿವರ್ಗೆ ಹೇಳ್ತೀನಪ್ಪ, ಕುಡಿಯೋದ್ರಿಂದ ನೀ ಲಿವರ್ ಸಿರೋಸಿಸ್ ಆಗುತ್ತೆ.
ಲಿವರ್ ಹಾಳಾಗುತ್ತೆ.
ಹಂಗಾಗಿ ಎಲ್ಲೋ ಒಂದು ಕಡೆ ವಿಜ್ಞಾನವನ್ನು ಸರಿಯಾಗಿ ನಾವು ಉಪಯೋಗಿಸ್ಕೋಬೇಕು. ಲಿಮಿಟ್ ಕ್ವಾಂಟಿಟಿ ಒಳಗೆ ಆಲ್ಕೋಹಾಲ್ ತೊಗೊಂಡ್ರೆ ಹಾರ್ಟ್ ಒಳ್ಳೇದು, no doubt.
ಹ್ಮ್ Hmm hmm
But smoking is the worst.
ಹ್ಮ್ ಹ್ಮ್
ಇವತ್ತಿನ ಯಂಗ್ಸ್ಟರ್ಸ್ ಎಲ್ಲ ತುಂಬ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿರೋದು, ಇನ್ಕ್ಲೂಡಿಂಗ್ ಹೆಣ್ಣು ಮಕ್ಕಳು.
ಹ್ಮ್ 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 ಹ್ಮ್.
ಇವತ್ತು ಲಾಟ್ ಆಫ್ ಲೇಡೀಸ್ ಸ್ಮೋಕರ್ಸ್ ಇದ್ದಾರೆ. So smoking is the most dangerous and risk.
okay, ಹೆಣ್ಮಕ್ಳು ಸಿಗರೇಟ್ ಸೇದೋದ್ರಿಂದ ಏನಾಗುತ್ತೆ sir?
Similar kind of ನೋಡಿ, ಹೆಣ್ಮಕ್ಳಿಗೆ ಹಾರ್ಟಿಗೆ ಬಗ್ಗಂದರೆ ದೇವರೊಂದು ಪ್ರೊಟೆಕ್ಷನ್ ಕೊಟ್ಟಿದ್ದಾನೆ. ಮೆನೋಪಾಸ್ ಆಗೋವರೆಗೂ ಈಸ್ಟ್ರೋಜನ್ ಹಾರ್ಮೋನ್ ಇರುತ್ತೆ, ಅದರಿಂದ ಅವ್ರ ಹಾರ್ಟ್ ಪ್ರೊಟೆಕ್ಟ್ ಆಗುತ್ತೆ. ನೀವು ನೋಡಿ, ಹೆಣ್ಮಕ್ಳಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು ಭಾಳ ಕಡಿಮೆ.
ಬಹಳ ಕಮ್ಮಿ ಸರ್.
ಬಟ್ ಹಾಂ,
ಅದನ್ನೇ ಕೇಳೋಣ ಅಂತಿದೆ, ಗಂಡಸರಿಗೆ ಜಾಸ್ತಿ ಆಗುತ್ತೆ ಹಾರ್ಟ್ ಅಟ್ಯಾಕ್, ಹೆಣ್ಮಕ್ಳಿಗೆ ಬಹಳ ಕಮ್ಮಿ ಹಾರ್ಟ್ ಅಟ್ಯಾಕ್.
ಇದು ಈಸ್ಟ್ರೋಜನ್ ಹಾರ್ಮೋನ್ ಅಮ್ಮ, it's a protective hormone.
ಹ್ಮ್ ಹ್ಮ್
ಹೆಣ್ಮಕ್ಳು 45, 48, 55ರವರೆಗೂ ಅವ್ರ ದೇಹದಲ್ಲಿ ಈಸ್ಟ್ರೋಜನ್ ಹಾರ್ಮೋನ್, ಫೀಮೇಲ್ ಹಾರ್ಮೋನ್ ಇರುತ್ತಲ್ಲ, ಅದು ಪ್ರೊಟೆಕ್ಟ್ ಮಾಡುತ್ತೆ. ಮೆನೋಪಾಸ್ ಆದಮೇಲೆ ನಿಂತೋಗ್ಬಿಡುತ್ತೆ ಅದು. ಅವಾಗೆ ರಿಸ್ಕ್ ಸೇಮ್, ಗಂಡಸರಿಗೂ ಹೆಣ್ಮಕ್ಳಿಗೂ ಈಕ್ವಲ್ ರಿಸ್ಕ್ ಇರ್ತದೆ. ಸೊ ಹಂಗಾಗಿ ಹೆಣ್ಮಕ್ಳು ಸ್ಮೋಕಿಂಗ್ ಮಾತ್ರ ಸೇಮ್ ಎಫೆಕ್ಟ್. ಗಂಡು ಮಕ್ಕಳು ಏನಾಗುತ್ತೋ ಹೆಣ್ಮಕ್ಳು ಸ್ಮೋಕ್ ಮಾಡೋದ್ರಿಂದ it's a big risk factor for heart.
Okay, ಯಾವೆಲ್ಲ ಪ್ರಿಕಾಷನ್ ತಗೋಬೇಕು ಹಾರ್ಟ್ ಅಟ್ಯಾಕ್ ಇಂದ ತಪ್ಪಿಸ್ಕೊಳ್ಬೇಕಂತಂದ್ರೆ?
ಇದು ಪರ್ಟಿಕ್ಯುಲರ್ ಆಹಾರ ಬಿಗಿನಿಂಗಿಂದಲೂ ಅಷ್ಟೇ. ಸಿ, ವೆಜಿಟೇರಿಯನ್ಸ್ಗೆ ಒಂದು ಅಡ್ವಾಂಟೇಜು, ಈ ರೆಡ್ ಮೀಟು, ಬೀಫ್ ಇಂಥ ತಿನ್ನೋರಿಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ. ಆ್ಯಂಡ್ ಇನ್ನೊಂದು ನೆನಪಲ್ಲಿ ಇಡಬೇಕು ನೀವು. ಸಿ, ನಮ್ಮ ಜೀನ್ಸ್ ಇದಾವಲ್ಲ, ಏಷ್ಯನ್ ಜೀನ್ಸ್ ಅಂತೀವಿ, ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂದರೆ ಇಂಡಿಯಾ, ಪಾಕಿಸ್ತಾನ್, ಬಾಂಗ್ಲಾದೇಶ್, ಶ್ರೀಲಂಕಾ, ನಮ್ದೆಲ್ಲ ಜೆನೆಟಿಕಲಿ ಅಮೇರಿಕನ್ಸಿಗೆ ಕಂಪೇರ್ ಮಾಡಿದರೆ 4 ಟೈಮ್ಸ್ ಜಾಸ್ತಿ ನಮ್ಮಲ್ಲಿ ಹಾರ್ಟ್ ಅಟ್ಯಾಕ್. ನೀವು ಎಂಥ ನಮ್ಮ ಜೀನ್ಸ್ ಹಂಗೆ, genetically we are coded.
ಯಾಕೆ?
So ಹಂಗಾಗಿ ಈ ಈವನ್ ಇಂಡಿಯನ್ಸ್ ಅಮೆರಿಕಾಗೆ ಹೋಗಿ ಸೆಟ್ಲ್ ಆಗಿರ್ತಾರಲ್ಲ, ಅಮೇರಿಕನಿಗೆ ಕಂಪೇರ್ ಮಾಡಿದರೆ ಇವರು 4 ಟೈಮ್ಸ್ ರಿಸ್ಕ್ ಜಾಸ್ತಿ. ಇವು ಹ್ಯಾಬಿಟ್ ಇಲ್ದಿದ್ರು ಕೂಡ. But unfortunately we are born with those genes. ಅದನ್ನು ನೆನಪಿಡಬೇಕು. ಎರಡನೇದು, ಏನೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇದಾವಲ್ಲ ಅದನ್ನು ಅವಾಯ್ಡ್ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಹಾರ್ಟ್ಗೆ ಎಕ್ಸರ್ಸೈಸ್, ವಾಕ್ ಮಾಡಿ ಅಂತ ಅದಕ್ಕೆ ಹೇಳೋದು. ಹಾರ್ಟ್ ಹೇಳುತ್ತಂತೆ, ನೀನು ವಾಕ್ ಮಾಡಿದ್ರೆ ನಾನು ನಿನ್ನ ಪ್ರೊಟೆಕ್ಟ್ ಮಾಡ್ತೀನಿ ಅಂತ. So walking is one of the cheapest and best exercise. Obesity avoid ಮಾಡಬೇಕು ಅಂದರೆ ವಾಕ್ ಮಾಡಬೇಕು. ತಿನ್ನೋ ಆಹಾರದಲ್ಲಿ ಇತಿಮಿತಿ, ಅನ್ಲಿಮಿಟೆಡ್ ಅಂದರೆ ಸೊಪ್ಪು ತರಕಾರಿಗಳಷ್ಟೇ, ಬೇರೆವೆಲ್ಲದಕ್ಕೂ ಲಿಮಿಟ್ ಇರುತ್ತೆ. ಸೊ ಕ್ವಾಂಟಿಟಿ ಕಡಿಮೆ ಮಾಡಿ ವಾಕ್ ಮಾಡಿದರೆ ನೀವು ಚೆನ್ನಾಗಿ ಆರೋಗ್ಯವಾಗಿರ್ತೀರಿ. Avoid smoking. So all these junk food ತಿನ್ನೋದ್ರಿಂದ, particular oils.
okay Okay sir, ಈಗ ವೆಜ್ ತಿನ್ನೋರು ಜಾಸ್ತಿ ಇರ್ತಾರೆ, ನಾನ್ ವೆಜ್ ಆ ಥರ ಇರುತ್ತೆ. ಸೊ ನಾನ್ ವೆಜ್ ಈ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ತಿಂತಾರೆ. ಸೊ ಅವ್ರಿಗೊಂದು ಪ್ರಶ್ನೆ ಇದೆ, ಜಾಸ್ತಿ ನಾನ್ ವೆಜ್ ತಿಂದರೆ ಏನಾದರೂ ಹಾರ್ಟ್ ಅಟ್ಯಾಕ್ ಆಗುತ್ತಾ ಏನು ಅಂತ?
ಡೆಫಿನೆಟ್ಲಿ ಫ್ಯಾಟ್ ಇರುತ್ತೆ ರೆಡ್ ಮೀಟಲ್ಲಿ.
ಓಕೆ.
So it is a risk factor, no doubt. Mutton ತಿನ್ನೋರಿಗೆ ಇವರಿಗೆ heart attack compare to vegetarians it is. ಅಲ್ಲಿ ಫೈಬರ್ ಜಾಸ್ತಿ ಇರುತ್ತೆ ವೆಜಿಟೇರಿಯನ್ ಫುಡ್ಡಲ್ಲಿ, ಇಲ್ಲಿ ಫೈಬರ್ ಕಡಿಮೆ ಇರುತ್ತೆ. ಈವನ್ GIT symptoms ಅಷ್ಟೇ, ಮಲಬದ್ಧತೆ ಇವೆಲ್ಲ ಆಗೋದು ನಾನ್ ವೆಜಿಟೇರಿಯನಿಗೆ ಜಾಸ್ತಿ. ಸೊ ಅದೇ ಥರ heart risk factors are more for non vegetarians.
Okay, ಈಗ ಗ್ಯಾಸ್ಟ್ರಿಕ್ಗಳಾದಾಗಲೂ ಕೂಡ ಎದೆ ಉರಿ ಕಾಣಿಸಿಕೊಳ್ಳುತ್ತೆ. ಸೊ ಆಗ ಜನರು ಭಯ ಪಡ್ತಾರೆ, ಇದೇನಾದರೂ ಹಾರ್ಟ್ ಅಟ್ಯಾಕ್ ಆಗಿರ್ಬೋದಾ, ಯಾಕಂತಂದ್ರೆ ನನಗೆ ಉರಿತಾ ಇದೆ, ನೋವಾಗೋ ಥರ ಫೀಲ್ ಆಗ್ತಿದೆ ಅಂತ. ಯಾವ ಥರ ಅದು ಸಿಂಟಮ್ಸ್ ಇರುತ್ತೆ ಸರ್ ಅದು?
ನೋಡಿ, ಆಸಿಡ್ ಪೆಪ್ಟಿಕ್ ಡಿಸಾರ್ಡರ್ ಅಂತೀವಿ. ಪ್ರತಿಯೊಬ್ಬರ ಹೊಟ್ಟೆಯಲ್ಲೂ ಕೂಡ ಸ್ಟಮಕ್ಕಲ್ಲಿ ಆಸಿಡ್ ಇರುತ್ತೆ. ಈ ಆಸಿಡ್ನಿಂದ ಗ್ಯಾಸ್ಟ್ರೈಟಿಸ್ ಅಂದರೆ ಸ್ಟಮಕ್ನೊಳಗೆ ಸಣ್ಣ ಸಣ್ಣ ಹುಣ್ಣಾಗುತ್ತೆ. ಈ ಆಸಿಡ್ ಮೇಲೆ ಉಕ್ಕುತ್ತೆ, ನಾವು ಗರ್ಡ್ ಅಂತೀವಿ, ಗ್ಯಾಸ್ಟ್ರೋ ಈಸಫೇಜಿಯಲ್ ರಿಫ್ಲಕ್ಸ್ ಅಂತೀವಿ. ನಮ್ಮಲ್ಲಿ ಎರಡು ರಾಂಗ್ ಟರ್ಮಿನಾಲಜಿ ಇದೆ. ಒಂದು ರೆಟ್ರೋಸ್ಟರ್ನಲ್ ಬರ್ನಿಂಗ್ ಅಂತೀವಿ, ಅಯ್ಯೋ ಎದೆ ಉರಿಯುತ್ತೆ ಡಾಕ್ಟ್ರೇ, ಎದೆ ಉರಿಯುತ್ತೆ. ಅದನ್ನು ಹಾರ್ಟ್ ಬರ್ನ್ ಅಂತಲೂ ಅಂತೀವಿ ನಾವು.
ಹಾರ್ಟು ಬರ್ನ್ ಆಗ್ತಾ ಇರಲ್ಲ, ಬಟ್ ಈ ಪದ ನಾವು ಯೂಸ್ ಮಾಡ್ತೀವಿ. ಸೊ ತುಂಬ ಜನಕ್ಕೆ ಭಯ ಬಂದ್ಬಿಡುತ್ತೆ, ಗ್ಯಾಸ್ಟ್ರಿಕ್ ಆದರೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು. ಅದಕ್ಕೆ ಹೋಗಿ ಅವ್ರು ECG ಮಾಡಿಸ್ಕೊಂಡು ನಮ್ಮ ಹತ್ರ ಬರ್ತಾರೆ.
ಎಸ್.
ನಾನು ಗ್ಯಾಸ್ಟ್ರಾಂಟ್ರಾಲಜಿಸ್ಟ್, ಮೊದಲೇ ಅವ್ರಿಗೆ ಭಯ. ಬಟ್ ನಾನು ಭಾಳ ಜನಕ್ಕೆ ಹೇಳ್ತೀನಿ, ಬಟ್ ಏನಂದರೆ ಹಾರ್ಟ್ ಅಟ್ಯಾಕ್ ಅಂತ ಹೋಗಿ ಹಾರ್ಟ್ ಚೆನ್ನಾಗಿದೆ ಅಂತ ಅನ್ಸ್ಕೊಂಬರೋದು ಬೆಟರು, ಜೀವ ಆದ್ರೂ ಉಳಿಯುತ್ತೆ. ಇಲ್ಲ ನನಗೆ ಬರೀ ಗ್ಯಾಸ್ಟ್ರಿಕ್ಕೆ ಏನೂ ಆಗಿಲ್ಲ ಅಂತ ನೀನೇ ಮಾತ್ರೆ ತೊಗೊಂಡು ಮನೆಗೆ ಇದ್ದರೆ ಸತ್ತೋಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಅದಕ್ಕೆ ಭಾಳ ಜನಕ್ಕೆ ಹೇಳ್ತೀವಿ, ಈ ಭಯದಿಂದ ನೀವು ಹೋಗಿ ECG ಮಾಡಿಸ್ಕೊಂಬನ್ನಿ. ಯಾಕಂದರೆ ನೆಗ್ಲೆಕ್ಟ್ ಮಾಡ್ಕೊಂಡು ನಾನು ಏನೂ ಇಲ್ಲ ಅಂತ ಭಾಳ ಜನ ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋತಾರೆ. ನನ್ನ ಕಣ್ಣು ಮುಂದೆನೇ ಇದೆ, ವಸಂತ್ ಕುಮಾರ್ ಅಂತ ಒಬ್ಬ ಟೀಚರು ಸಾಯಂಕಾಲದೊತ್ತು ಬಂದು ಹೆಂಗೆ ನನ್ನ ನರ್ಸಿಂಗ್ ಹೋಮ್ನ ಸತ್ತು ಹೋಗ್ತಾನೆ ಅಂತ ಅವನೇ ಅನ್ಕೋತಾನೆ.
ಹೇಗೆ ಹೇಗಿದೆ ಸರ್?
ಅಮ್ಮ ಬರ್ತಾನೆ, ಹೊಟ್ಟೆ ಉರಿ ಎದೆ ಉರಿ ಡಾಕ್ಟ್ರೆ ಅಂತ. ನನ್ನ 20 ವರ್ಷದ ಪೇಷಂಟು, 48 ವರ್ಷದ ಟೀಚರು. ನನ್ನ ವಸಂತ್ ಕುಮಾರ್ಗೆ ಹೇಳ್ತೀನಿ, ಏ ವಸಂತ್, ಇದು ಬರೀ ಗ್ಯಾಸ್ಟ್ರೈಟಿಸ್ ಅಲ್ಲ, ನಿನ್ನ ಮಖ ನೋಡಿದರೆ, ಸ್ವೆಟ್ಟಿಂಗ್ ನೋಡಿದರೆ, ಇಲ್ಲ ಸರ್ ಎಷ್ಟು ಸಾರಿ ಬಂದು ನಿಮ್ಮ ಹತ್ರ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ, ಇವತ್ತು ಸ್ಕೂಲಿಂದ ಹಿಂಗೆ ಬಂದೀನಿ, ನನಗೊಂದು ಗ್ಯಾಸ್ಟ್ರಿಕ್ ಇಂಜೆಕ್ಷನ್ ಹಾಕಿ ನಾನು ಇಲ್ಲೇ ಇರ್ತೀನಿ. ಸೊ ನಂದು surgical nursing home, we don't have an ECG, ಅದೆಲ್ಲ ಫಿಸಿಷಿಯನ್ ಫಿಟ್ನೆಸ್ಗೆ ಕಳಿಸ್ತೀವಿ. ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅವ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಷ್ಟೊತ್ತಿಗೆ ಎಷ್ಟು ಸಿವಿಯರ್ ಆಯಿತು ಅಂದರೆ, ಅವನ್ನ ನಾನು ECG ಕಳಿಸ್ತೀನಿ. ಅಲ್ಲಿ ECG ಮಾಡಿದ ಮೇಲೆ ಮ್ಯಾಸಿವ್ ಹಾರ್ಟ್ ಅಟ್ಯಾಕ್, ಅಲ್ಲಿಂದ ಅವನು ರಾಮಯ್ಯ ಹಾಸ್ಪಿಟ್ಲಿಗೆ ಹೋಗೋಷ್ಟೊತ್ತಿಗೆ ದಾರಿಯಲ್ಲೇ ಸತ್ತು ಹೋಗ್ತಾನೆ. ಹಿಂದಿನ ದಿನ ನನ್ನ ಮಾತು ಕೇಳಿ ಅವನೆಲ್ಲಾದರೂ ಕಾರ್ಡಿಯಾಲಜಿಯಲ್ಲಿ ಅಡ್ಮಿಟ್ ಆಗಿದ್ದರೆ ಡೆಫಿನೆಟ್ಲಿ ಉಳ್ಕೊಂಡಿರೋನು. ಅದರಿಂದ ಜನಗಳಿಗೆ ಒಂದು ಮಾತು ಹೇಳ್ತೀನಿ, ಸೆಲ್ಫ್ ಡಯಾಗ್ನೋಸ್ ಮಾಡ್ಕೋಬೇಡಿ. ನನಗೆ ಬರೀ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉರಿ ಎದೆ ಉರಿ ಅಷ್ಟೇ ಇಲ್ಲ. ಹಾರ್ಟ್ ಅಟ್ಯಾಕ್ನ ಇನ್ನೊಂದಮ್ಮ ವೆರಿ ಸಿಂಪಲ್, ನಿಮಗೆ ಎದೆ ನೋವು ಬರೋದು ಅಷ್ಟೇ ಅಲ್ಲ, ಈ ಪೇಯ್ನ್ is referred. ಯಾರಿಗಾದರೂ ದವಡೆ ನೋವು ಬಂದರೆ ಅಲ್ಲಿಂದ ಡಾಕ್ಟ್ರ್ ಹತ್ರ ಹೋಗಬೇಡಿ, ನೀವು ಕಾರ್ಡಿಯಾಲಜಿಗೆ ಹೋಗಿ. ಭುಜ ನೋವು ಬಂದರೆ ಆರ್ಥೋಪೆಡಿಕ್ ಸರ್ಜನ್ ಹತ್ರ ಹೋಗಬೇಡಿ, ದಯವಿಟ್ಟು ಹಾರ್ಟ್ ಡಾಕ್ಟ್ರ್ ಹತ್ರ ಹೋಗಿ. ಯಾಕಂದರೆ ಕಾರ್ಡಿಯಾಕ್ ಪೇಯ್ನ್ ಯಾವತ್ತೂ ಕೂಡ ರೆಫರ್ ಇಲ್ಲಿವರೆಗೂ ಬರುತ್ತೆ. ಎಡಗೈಗೆ ಬಂದರೆ, ಎಡ ದವಡೆಗೆ ಹೋದರೆ, ಬೆನ್ನಿಗೆ ಹೋದರೆ, it is a sign of myocardial infarction. ನಮ್ಮ ಭಾಷೆಯಲ್ಲಿ MI ಅಂತೀವಿ ನಾವು. MI ಅಂದರೆ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್, ಅದನ್ನೇ ಜನಸಾಮಾನ್ಯರ ಭಾಷೆಯಲ್ಲಿ ಹಾರ್ಟ್ ಅಟ್ಯಾಕ್ ಅಂತೀವಿ ನಾವು. ಆದ್ದರಿಂದ ದಯವಿಟ್ಟು ಈ ಈ ಈ ಸಿಂಪ್ಟಮ್ಸ್ನ ನೆಗ್ಲೆಕ್ಟ್ ಮಾಡಬೇಡಿ.
ಓಕೆ, ಈಗ ಹಾರ್ಟ್ಗೆ ಸ್ಟಂಟ್ ಹಾಕಿದ್ದಾರೆ ಅಂತ ಹೇಳ್ತಾರೆ, ಸೊ ಆ ಥರದ್ದಂದ್ರೆ ಏನು?
ಇದು ನೋಡಿಮ್ಮ, ಇದು ಹಾರ್ಟ್ ಅಟ್ಯಾಕ್ ಆಗಿದೆಯೋ ಇಲ್ಲೋ ಅಂತ ಏನು ಟೆಸ್ಟ್ ಮಾಡ್ತಾರೆ ಅಂದರೆ, ಕಾರ್ಡಿಯಾಲಜಿಸ್ಟು ಫಸ್ಟು ECG ಮಾಡ್ತಾರೆ. ECG ಒಳಗೆ ಚೇಂಜಸ್ ಕಾಣುತ್ತೆ ಅವರಿಗೆ, ಆ PQRS wave ಇರುತ್ತೆ. ಅವಾಗ ಡೌಟ್ ಬಂದು ಎಕೋಕಾರ್ಡಿಯೋಗ್ರಾಮ್ ಮಾಡ್ತಾರೆ. ಅಲ್ಲಿ ಏನನ್ನ ಇದಿತ್ತು ಅಂದರೆ ನೆಕ್ಸ್ಟು ಮೋಸ್ಟ್ ಇಂಪಾರ್ಟೆಂಟ್ ಟೆಸ್ಟ್ ಅಂದರೆ ಟ್ರೆಡ್ಮಿಲ್, TMT ಅಂತಾರೆ, ಟ್ರೆಡ್ಮಿಲ್ ಟೆಸ್ಟ್. ಅವ್ರನ್ನ ಅದ್ರ ಮೇಲೆ ನಡಿಲಿಕ್ಕೆ ಬಿಟ್ಟು ECG record ಮಾಡ್ತಾರೆ. ಅದರೊಳಗೆ ಭಾಳ ಚೇಂಜಸ್ ಬಂದರೆ ಅವಾಗ ಆ್ಯಂಜಿಯೋಗ್ರಾಮ್ ಅಂತ ಮಾಡ್ತಾರೆ. ಮೊದಲೆಲ್ಲ ತೊಡೆ ಒಳಗೆ ವೆಯ್ನೊಳಗೆ ಇದನ್ನು ಪಾಸ್ ಮಾಡಿಬಿಟ್ಟು ಮಾಡೋರು, ಈಗ ಈ ರೇಡಿಯಲ್ ಆರ್ಟ್ರಿಯಿಂದನೇ. ಆ್ಯಂಜಿಯೋಗ್ರಾಮ್ ಅಂದರೆ ಈ ರಕ್ತನಾಳಗಳು ಬ್ಲಾಕ್ ಆಗಿದಾವ, ಬ್ಲಡ್ ಹೋಗ್ತಾ ಇದೆಯಾ ಅಂತ ಕಂಡುಹಿಡಿಯೋದು. ಆ ಮಾಡೋವಾಗೆ ಒಂದು ಬ್ಲಡ್ ವೆಸಲ್ಲು ಅಲ್ಲೇ ಬ್ಲಾಕ್ ಆಗಿಬಿಟ್ಟಿದೆ, ಅಲ್ಲೇ ನ್ಯಾರೋ ಆಗ್ಬಿಟ್ಟಿದೆ ಅಂದರೆ ಅವಾಗ ಒಂದು ಸ್ಟೆಂಟ್ ಅಂದರೆ ಒಳಗಡೆ ಪೈಪು, ಇದು ಯಾವ ರಕ್ತನಾಳನೂ ಒಂದು ಪೈಪೆ, ಅದು ಬ್ಲಾಕ್ ಆಯಿತು ಅಂದರೆ ಈಸಿಯೆಸ್ಟ್ ಒಂದು ಸ್ಟೆಂಟ್ ಹಾಕ್ಬಿಟ್ರೆ ಬ್ಲಡ್ ಸ್ಟೆಂಟ್ ಒಳಗಿಂದ ಹೋಗ್ತದೆ.
ಅದ್ರು
ಸೊ ಇವನಿಗೆ ಆ ಮಸಲ್ ಸತ್ತೋಗೋದಿಲ್ಲ ಅವಾಗ. ಸೊ ಸ್ಟೆಂಟ್ ಹಾಕೋದು ಭಾಳ ಇಂಪಾರ್ಟೆಂಟು. ಯೂಶಲಿ ಕಾರ್ಡಿಯಾಲಜಿಸ್ಟ್ ಏನು ಮಾಡ್ತಾರೆ ಅಂದರೆ, 3-4 ವೆಸಲ್ ಇದ್ದಾವೆ, left coronary, right coronary, circumflex artery, ಅದ್ರ ಬ್ರಾಂಚ್ಗಳೆಲ್ಲ ಇರ್ತವೆ. ಯಾವ್ದಾರ ಒಂದು ಅಥವಾ ಎರಡಿದ್ರೆ ಅದೇ ಸ್ಟೇಬಲ್ ಮೇಲೇ ಸ್ಟೆಂಟ್ ಹಾಕ್ಬಿಡ್ತಾರೆ, ಅವ್ನು ಉಳ್ಕೊಂಡು ಮನೆಗೆ ಬರ್ತಾನೆ. ಆದರೆ 3 ವೆಸಲ್ ಬ್ಲಾಕ್ ಆಗಿತ್ತು ಅಂದರೆ ಸ್ಟೆಂಟ್ ವರ್ಕ್ ಆಗಲ್ಲ, ಹಾಕಕ್ಕಾಗಲ್ಲ. ಅವಾಗೆ open heart surgery, coronary bypass ಅಂತೀವಿ ನಾವು, CABG ಅಂತ ಮಾಡ್ತಾರೆ. ಸೊ ಇದು ಜನಗಳಿಗೆ ಒಂದು ಅವೇರ್ನೆಸ್ ಇರಲಿ. ಸ್ಟೆಂಟ್ ಹಾಕ್ಬೇಕಾದ್ರೆ ಆ ಡಾಕ್ಟ್ರಿಗೆ ನಾಲೆಡ್ಜ್ ಇರುತ್ತೆ, ನಿಮ್ಮ ಸಿಂಪ್ಟಮ್ ಯಾವುದ್ರಲ್ಲಿ ಬ್ಲಾಕ್ ಆಗಿರುತ್ತೆ ಅದ್ರ ಮೇಲೆ ನಿಮ್ಗೆ ಸ್ಟೆಂಟ್ ಹಾಕ್ತಾರೆ. ಸ್ಟೆಂಟ್ ಹಾಕೊಂಡವ್ರು ಇರ್ತಾರೆ 5-6 ವರ್ಷ. ಬಟ್ ಆಮೇಲೆ ರಕ್ತ ಯಾವಾಗಲೂ ಲಿಕ್ವಿಡಿಟಿ ಒಳಗಿರಬೇಕು, ಕ್ಲಾಟ್ ಆಗಬಾರ್ದು. ಅದಕ್ಕೆ ಅವ್ರಿಗೆ ಕೆಲವು ಡ್ರಗ್ಸ್ ಇರ್ತವೆ, ಎಕೋಸ್ಪ್ರಿನ್ನು ಇಂಥವು, ಆ ಡ್ರಗ್ಸ್ನ ಹಾಕಿ ಅವ್ರನ್ನ ಮೇಂಟೈನ್ ಮಾಡ್ತಾರೆ.
ಓಕೆ
ಆಫ್ಟರ್ ಸಮ್ ಟೈಮ್ ತಿರ್ಗಿ ಏನಾನ ಆಯಿತು ಅಂದರೆ ಸ್ಟೆಂಟನ್ನು ತೆಗೆದು ತಿರ್ಗಿ ಇನ್ನೊಂದು ಸ್ಟೆಂಟ್ ಹಾಕ್ಬೋದು, ರೀಸ್ಟೆಂಟಿಂಗ್ ಅಂತೀವಿ. ಅಥವಾ ಅಂದರೆ ಬೈಪಾಸ್ ಸರ್ಜರಿ.
ಓಕೆ
ಸೊ ಅಲ್ಲಿ ಎರಡು ಥರ ಇರ್ತಾರೆ. ನೀವು ಜಯದೇವ್ಗೆ ಹೋದರೆ ಕಾರ್ಡಿಯಾಲಜಿಸ್ಟ್ ಬೇರೆ, ಕಾರ್ಡಿಯೋಥೊರಾಸಿಕ್ ಸರ್ಜನ್ಸ್ ಬೇರೆ. ಕಾರ್ಡಿಯಾಲಜಿಸ್ಟು ಸ್ಟೆಂಟ್ ಹಾಕ್ತಾರೆ, ಆ ಸ್ಟೆಂಟ್ ವರ್ಕ್ ಆಗಿಲ್ಲ ಅಂದರೆ ಸರ್ಜನ್ಸ್ ಇರ್ತಾರೆ, ಕಾರ್ಡಿಯಾಕ್ ಸರ್ಜನ್ಸು, ಅವರು ಆಪ್ರೇಷನ್ ಮಾಡ್ತಾರೆ.
ಓಕೆ, ಸೊ ಎಷ್ಟು ಟೈಪ್ ಆಫ್ ಹಾರ್ಟ್ ಅಟ್ಯಾಕ್ಸ್ ಇದೆ ಸರ್?
ಇಲ್ಲ, ನಮ್ಮಲ್ಲಿ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅನ್ನೋದ್ರ ಬಗ್ಗೆ ಮೊದಲೇ ಹೇಳ್ಬಿಡ್ತೀನಿ. ಹಾರ್ಟ್ ಅಟ್ಯಾಕ್ನ ನೋವು ಬರಬೇಕು. ಅನ್ಫಾರ್ಚುನೇಟ್ಲಿ ಡಯಾಬಿಟಿಸ್ ಇರೋರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಎದೆ ನೋವು ಬರಲ್ಲ. ಸೊ ಇನ್ನೊಂದು ಹಾರ್ಟ್ ಅಟ್ಯಾಕೇನೆ, ಒಟ್ಟಿನಾಗೆ ಬ್ಲಡ್ ವೆಸಲ್ ಬ್ಲಾಕ್ ಆಯಿತು, ಅಲ್ಲಿ ರಕ್ತ ಹೋಗ್ತಾ ಇಲ್ಲ, ಅಷ್ಟಾಗಲ ಮಸಲ್ ಸತ್ತೋಗ್ಬಿಡುತ್ತೆ, ಅದನ್ನು ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತೀವಿ. The one terminology massive heart attack ಅಂದರೆ ಸ್ಪಾಟ್ ಡೆತ್ ಆಗಿಬಿಡ್ತಾರೆ.
ಸೊ ಈ ಒಂದು ಹಾರ್ಟ್ ಅಟ್ಯಾಕ್ ಇದೆಯಲ್ಲ, ಇದು ಆಲ್ಮೋಸ್ಟ್ ಆಲ್ ಇವಾಗ ಶುರುವಾಗಿರುವಂಥದ್ದು. ಎಲ್ಲ ಕೂತ್ಕೊಂಡಿರ್ತಾರೆ, ಕುಸಿದು ಬಿದ್ದೋಗಿ ಸಾವನ್ನಪ್ತಾರೆ ಸರ್. ಎಷ್ಟು ಕಾಲಾವಕಾಶ ಇರುತ್ತೆ ಸರ್ ಅದು? ಅವರು ಏನೋ ಒಂದು ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ, ಆಗ್ಲೇ ನೋವು ಶುರುವಾಗುತ್ತೆ. ಅದಾದ ನಂತರ ಎಷ್ಟು ಹೊತ್ತುಗಳ ಕಾಲ ಅವರು ಬದುಕಿರ್ತಾರೆ?
ನೋಡಿ, ನಿಮ್ಮ ಹಾರ್ಟಿಗೆ 5 ನಿಮಿಷ CPR ಅಂತೀವಿ ನಾವು, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್.
ಹ್ಮ್ ಹ್ಮ್
ಇವಾಗ ಹಾರ್ಟ್ ನಿಂತು ಹೋಗ್ಬಿಡುತ್ತೆ, ಅದನ್ನು ನಮ್ಮಂಥ ಕ್ವಾಲಿಫೈಡು ಅಥವಾ ಟ್ರೈನ್ಡ್ ಪೀಪಲ್ಸ್ ಇದ್ದರೆ ಕಾರ್ಡಿಯಾಕ್ ಮಸಾಜ್ ಮಾಡಿ ಮೌತ್ ಟು ಮೌತ್ ಬ್ರೀತಿಂಗ್ ಕೊಟ್ಟು ಮಾಡಲಿಕ್ಕೆ 5 ಮಿನಿಟ್ಸ್ ಒಳಗೆ ಮಾಡಿದರೆ ಆಲ್ವೇಸ್ ಉಳ್ಕೋತಾರೆ, ವಿತಿನ್ 5 ಮಿನಿಟ್ಸ್. ಅದನ್ನು ಹಾಂ
ಜಸ್ಟ್ ನೋವು ಬಂತಿದೆ ಅಂತ ಇಗ್ನೋರ್ ಮಾಡ್ಬಿಡ್ತಾರೆ ಕೆಲವೊಬ್ರು.
ಈಗ ಅದೇ ಮಿಸ್ಟೇಕ್ ಆಗೋದು. ಆ ನೋವು ಬಂದಾಗೆ ಹೋಗೊಂದು ಟೆಸ್ಟ್ ಮಾಡಿಸ್ಕೋಬೇಕು. 25 ವರ್ಷದಿಂದ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಇದ್ದಾಗೆ, 45 ವರ್ಷದಿಂದ ಯಾಕೋ ಡಿಸ್ಕಂಫರ್ಟು ಅಂತೀನಿ, ಕಣ್ವಾಗ ಹೋಗ್ತೀನಿ, K.H. Srinivas ಇದ್ದಾರೆ, ನನ್ನ ಟ್ರೆಡ್ಮಿಲ್ ಮಾಡ್ತಾರೆ, ಅಂಜನಪ್ಪ ಪ್ರಾಬ್ಲಮ್ ಇದೆ ಅಂತಾರೆ. ನಾನು ಜಯದೇವ್ ಒಳಗೆ ಅವಾಗ ವಿಕ್ಟೋರಿಯಾ ಒಳಗಿತ್ತು, ಮಂಜುನಾಥ್ ಇರ್ತಾರೆ, ಅಲ್ಲಿ ಹೋಗ್ತೀನಿ, ಒಂದು ಆಂಜಿಯೋ ಮಾಡ್ತಾರೆ. ಇಲ್ಲ ನಿಮಗೆ 3 ವೆಸಲ್ ಬ್ಲಾಕ್ ಇದೆ ಅಂತ. ಇಮಿಡಿಯೇಟ್ಲಿ ಸರ್ಜರಿ ನೆಕ್ಸ್ಟ್ ವೀಕ್ ಹೋಗ್ತೀನಿ ವೊಕಾರ್ಡ್ ಹಾಸ್ಪಿಟ್ಲ್ನಲ್ಲಿ. ಜವಳಿ ಡಾಕ್ಟ್ರು ನನಗೆ ಟ್ರಿಪಲ್ ವೆಸಲ್ ಬೈಪಾಸ್ ಮಾಡ್ತಾರೆ. 21 ವರ್ಷ ಆಯಿತು. ನಾನು ಹೇಳಿದ್ರಷ್ಟೇ ನಿಮಗೆ ಗೊತ್ತಾಗೋದು, ಅದರ್ವೈಸ್ ನಾನು ಎಷ್ಟು ಹೆಲ್ತಿಯಾಗಿದ್ದೀನಿ. ಇದು ಮೆಸೇಜ್ ಜನಗಳಿಗೆ.
ಹೌದು ಸರ್. ಹೇಗೆ ಇದು? ಹೇಗೆ ಸಾಧ್ಯ?
ದಯವಿಟ್ಟು ಈ ಮೆಸೇಜ್ ನಾನು ಕರೆಕ್ಟ್ ಟೈಮ್ ಮಾಡಿಸ್ಕೊಂಡೆ, ಅದನ್ನು ಮೇಂಟೈನ್ ಮಾಡ್ತಾಯಿದ್ದೀನಿ ನಾನು.
ನಿಮ್ಮ ಆಹಾರ ಪದ್ಧತಿಗಳು ಹಾಗಿದೆಯಾ?
ಸೊ ಇದು ಜನಗಳಿಗೊಂದು ಸಂದೇಶ.
ಯಾವ ಥರ ಮೇಂಟೈನ್ ಮಾಡಬೇಕು?
ಅಂದರೆ regular food habits, more vegetables, time ಸರಿಯಾಗಿ ಊಟ ಮಾಡೋದು, ಡಯಾಬಿಟಿಸ್ನ ಕರೆಕ್ಟಾಗಿ ಕಂಟ್ರೋಲ್ ಮಾಡಿಕೊಂಡ್ರೆ ಮನುಷ್ಯ ಬದುಕ್ತಾನೆ.
ಹ್ಮ್ ಹ್ಮ್
I am 70, 40 ವರ್ಷದೊಳಗೆ ನನಗೆ ಹಂಗಾಗ್ದವನು 30 ವರ್ಷ ಆಯಿತು. ನಾನು I am very happy and I am healthy, very active. ಜನಗಳಿಗೆ ಇದೊಂದು ಸಂದೇಶ ಹೋಗ್ಬೇಕು, ಯಾಕೆ ಹೆದರ್ಕೋತೀರಿ, ಏನೂ ಆಗೋದಿಲ್ಲ.
ಓಕೆ ಓಕೆ.
ಸೊ ಅದು ವೆರಿ ಇಂಪಾರ್ಟೆಂಟ್.
ಈಗ ಒಂದಿಷ್ಟು ಜನರು ಏನಂತ ಥಿಂಕ್ ಮಾಡ್ತಾರೆ ಅಂತಂದರೆ, ನನಗೆ BP ಇದೆ, ನನಗೆ ಶುಗರ್ ಇದೆ, ಸೊ ಹಾರ್ಟ್ ಅಟ್ಯಾಕ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ, ನನಗೆ ಎಲ್ಲೋ ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ಅಸ್ತಮಾ ಇದೆ, ಸೊ ಹಾರ್ಟ್ ಅಟ್ಯಾಕ್ ಬರುವಂಥ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಹೌದಾ ಇದೆಲ್ಲ?
ಅಲ್ಲ, ಹೌದು, ಅಂದರೆ ರಿಸ್ಕ್ ಫ್ಯಾಕ್ಟರ್ಸ್ ಅನ್ನೋದು ಅದನ್ನೇ ನಾವು.
ಹ್ಮ್ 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 ಹ್ಮ್
ಸೊ ಅಂಥವ್ರು ಏನು ಮಾಡಬೇಕು ಅಂದರೆ ಒಂದು ಮಾಸ್ಟ್ ಹೆಲ್ತ್ ಚೆಕಪ್ ಅಥವಾ ಒಂದು ಕಾರ್ಡ್ ನೋಡಿ. 40 ವರ್ಷ ಆದಮೇಲೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆನ್ಯುವಲ್ ಚೆಕಪ್ ಇರಬೇಕು.
ಹ್ಮ್ ಹ್ಮ್
ನನಗೇನು ಇಲ್ಲ ಅಂದ್ಕೊಂಡವ್ರಿಗೂ ECG ಮಾಡಿದಾಗ ಡೆಫಿನೆಟ್ಲಿ ECG changes ಇರುತ್ತೆ. ಕಾರ್ಡಿಯಾಲಜಿಸ್ಟ್ ನೋಡ್ತಾರೆ, ಎಕೋ ಮಾಡಿದರೆ ಆಲ್ರೆಡಿ ಹಾರ್ಟು ಹೈಪರ್ಟ್ರೋಫಿ ಆಗಿರುತ್ತೆ. ಸೊ ಇವೆಲ್ಲವನ್ನು ಕೂಡ ನೀವು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಅಷ್ಟೇ. ಅವಕಾಶಗಳಿದ್ದಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೂ ಕೆಲಸ ನಡೀತೆ.
ಹ್ಮ್ ಹ್ಮ್
ಇವತ್ತು KC general ಒಳಗೆ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಇದೆ, ಎಷ್ಟೊಂದು ಕಡೆ ಇದೆ.
ಹ್ಮ್ ಹ್ಮ್
ಪ್ರೈವೇಟ್ನಾಗೆ ಹೋಗ್ಬೇಕು ಅಂತ ಏನಿಲ್ಲ. ಬಟ್ ಜನಗಳು ದಯವಿಟ್ಟು ನಿಮ್ಮ ಆರೋಗ್ಯ ನಿಮ್ಮ ಕೈನಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಏನೋ ನೆಗ್ಲೆಕ್ಟ್ ಮಾಡ್ಕೊಂಡು ನನಗೇನೂ ಆಗಲ್ಲ, ಆಮೇಲೆ ಭಯನೂ ಬೇಡ.
ಹ್ಮ್ ಹ್ಮ್
ಏನು ಡಯಾಬಿಟಿಸ್ ಇದ್ದವ್ರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬೇಕು ಅಂತ ಏನಿಲ್ಲ, risk is more.
Hmm hmm
BP ಇರೋರ್ಗೂ ಅಷ್ಟೇ ಕರೆಕ್ಟಾಗಿ ಇದು ಮಾಡ್ಕೊಂಡ್ರೆ. ಅನ್ಫಾರ್ಚುನೇಟ್ಲಿ ಏನಾಗ್ಬಿಡುತ್ತೆ ಗೊತ್ತಮ್ಮ, ಈ ಜನಸಾಮಾನ್ಯರ ಥಿಂಕಿಂಗ್ ಬೇರೆ.
ಹ್ಮ್ ಹ್ಮ್
ನನ್ನ ಹತ್ರ 36 ವರ್ಷದ ಯಂಗ್ ಫೆಲೋ ಬರ್ತಾನೆ ನನ್ನ ಕ್ಲಿನಿಕ್ಕಿಗೆ.
ಹ್ಮ್ ಹ್ಮ್
BP check ಮಾಡಿದರೆ 240 120 ಇದೆ.
ಹ್ಮ್
It is essential hypertension ಅಂತೀವಿ, ಪ್ರೈಮರಿ ಹೈಪರ್ ಟೆನ್ಷನು.
ಹ್ಮ್
ನಾನು ಅವನಿಗೆ ಇಮ್ಮಿಡಿಯೇಟ್ಲಿ ಕಾರ್ಡಿಯಾಲಜಿಸ್ಟ್ ಹತ್ರ ಕರೆಸಿ ಅವನಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ಅವನು ಸಂತೋಷದಿಂದ ನನಗೆ ವಿಶ್ ಮಾಡಿ ಹೋಗ್ತಾನೆ. ಅತ್ತ 6 ತಿಂಗಳಿಂದ ನನ್ನ ಹತ್ರ ಬರ್ತಾನೆ, is on dialysis. ಯಾಕೆ ಗೊತ್ತಮ್ಮ, ಇವನು ವೈದ್ಯರ ಮಾತನ್ನು ನೆಗ್ಲೆಕ್ಟ್ ಮಾಡಿ ಯಾರೋ ಒಬ್ಬರು ಬುಲ್ಡೆ ಹೊಡೆದ್ರು ಅಂತೇಳಿ ಹೈದ್ರಾಬಾದ್ಗೆ ಹೋಗಿ ಬಳೆ ಹಾಕ್ಸ್ಕೊಬರ್ತಾನೆ.
ಹ್ಮ್ ಹ್ಮ್
ಬಳೆ ಹಾಕಿದರೆ BP control, ಮಾತ್ರೆ ಎಲ್ಲ ನಿಲ್ಲಿಸ್ಬಿಡ್ತಾನೆ. ಅನ್ಫಾರ್ಚುನೇಟ್ಲಿ ಜನಗಳಿಗೆ ಒಂದು ಸಂದೇಶ, ದಯವಿಟ್ಟು ಈ ರೀತಿ ಚೀಟ್ ಆಗಬೇಡಿ.
ಹ್ಮ್ ಹ್ಮ್ ಹ್ಮ್
ತುಂಬ ಜನ ನಮ್ಮ ದೇಶದಲ್ಲಿ ತಪ್ಪು ತಪ್ಪು ಮಾಹಿತಿ ಕೊಟ್ಟು ತಪ್ಪು ತಪ್ಪು ಟ್ರೀಟ್ಮೆಂಟ್ ಹೇಳ್ತಾರೆ. ನೋಡಿ, ಅವನ ಟ್ರೀಟ್ಮೆಂಟ್ ನಿಲ್ಲಿಸ್ತಾ ಮೆಡಿಕಲ್, ಯಾಕಂದರೆ ಅವರಿಗೆ ಭಾಳ ಜನಕ್ಕೆ ಏನು ಹೇಳ್ಬಿಡ್ತಾರೆ, ಅಲೋಪತಿ ಡ್ರಗ್ಸಾ ತುಂಬ ಸೈಡ್ ಎಫೆಕ್ಟು ಅಂತಾರೆ.
ಹ್ಮ್ ಹೌದು ಹೌದು
ದಯವಿಟ್ಟು ಜನಗಳಿಗೆ ಒಂದು ನಾನು ಮಾಹಿತಿ ಕೊಡ್ತೀನಿ ನಿಮಗೆ, ಯಾವ ಮಾತ್ರೆ ಸೈಡ್ ಎಫೆಕ್ಟ್ ಏನು ಅಂತ ನಮಗೆ ವೈದ್ಯರಿಗೆ ಗೊತ್ತಿರುತ್ತೆ. ಸೊ ಅದರಿಂದ ದಯವಿಟ್ಟು ನೀವೇ ಹಂಗೆ ಅಂದ್ಕೊಂಡು ಆ ಮಾತ್ರೆ ನಿಲ್ಲಿಸಿ ಅವ್ನು ಬಳೆ ಹಾಕ್ಕೊಂಬರ್ತಾನೆ. Now is in kidney failure, is on dialysis.
Sir, ತುಂಬ ಕಾಯಿಲೆಗಳಿಗೆ ಹಾಗೆ ಮಾಡ್ತಾರೆ ಸರ್. ಈ ಇನ್ಕ್ಲೂಡಿಂಗ್ ಈ ಒಂದು ಮಧುಮೇಹಕ್ಕೂ ಕೂಡ ಅದೇ ಥರ ಮಾಡ್ತಾರೆ, ಹಳ್ಳಿ ಔಷಧಿ ಅಂತ ಹೇಳಿ.
ಹೌದು,
ಸರ್, ಇದು ವರ್ಕ್ ಆಗುತ್ತಾ ಹೇಗೆ?
ಡೆಫಿನೆಟ್ಲಿ ಇಲ್ಲಮ್ಮ.
ಹ್ಮ್ ಹ್ಮ್
ಭಾಳ I am a scientist, not only as a doctor.
ಹ್ಮ್ ಹ್ಮ್
ನೋಡಿ, ಇವತ್ತು ಆಂಕಾಲಜಿ, ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಆಗಲಿ, ನಾನು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಮ್ಮ.
ಹ್ಮ್ ಹ್ಮ್ ಹ್ಮ್
ನಾನು ಜನಗಳಿಗೆಲ್ಲ ಒಂದು ಸಂದೇಶ ನಿಮ್ಮ ಮುಖಾಂತರ ಇವತ್ತು ನಾನೊಂದು ಸಂದೇಶ ಕೊಡ್ತೀನಿ. Cancer is curable provided it is detected early. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ.
ಹ್ಮ್
ತುಂಬ ಜನ ಕ್ಯಾನ್ಸರ್ ಅಂದರೆ ಅಷ್ಟೇ ಖಲಾಸ್ ಅಂತಾರೆ, ದಯವಿಟ್ಟು ಹಂಗೆ ತಿಳ್ಕೊಬೇಡಿ.
ಹ್ಮ್
ಇವತ್ತು ಕರೆಕ್ಟ್ ಟ್ರೀಟ್ಮೆಂಟ್. ಅನ್ಫಾರ್ಚುನೇಟ್ಲಿ ನಾನು ಒಂದು ಯೂಟ್ಯೂಬ್ನ ನೋಡಿದ್ದೀನಿ, ಬಾಗಲಕೋಟೆಯಿಂದ ಯಾರೊಬ್ಬ ಎಲ್ಡರ್ಲಿ ಪರ್ಸನ್ನು ಏನು ಬುಲ್ಡೆ ಹೊಡಿತಾನೆ ಅಂದರೆ, ನೀವು ಕೀಮೋಥೆರಪಿ ತೊಗೋಬೇಡಿ, ರೇಡಿಯೋಥೆರಪಿ ತೊಗೋಬೇಡಿ, ನನ್ನ ಹತ್ರ ಬನ್ನಿ, ಒಂದು ಗ್ಲಾಸ್ ನಿಂಬೆ ಜ್ಯೂಸ್ಗೆ ಒಂದು ಡ್ರಾಪ್ ಹಾಕಿ ಕೊಡ್ತೀನಿ, ಕುಡಿದು ಬಿಡಿ ವಾಸಿ ಆಗುತ್ತೆ ಅಂತ.
ಹ್ಮ್ ಹ್ಮ್
ಜನ ಪಾಪ ಇಂಥವ್ರ ಮಾತು ನಂಬಿ ಹೋಗಿ ಅಧ್ವಾನ ಆಗಿ ಬರ್ತಾರೆ. ದಯವಿಟ್ಟು ವೈಜ್ಞಾನಿಕವಾಗಿ ಥಿಂಕ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ವಿಜ್ಞಾನ ಬಹಳ important. Including unfortunately most of these health drinks ಇವೆಲ್ಲ ಬರ್ತಾವಲ್ಲ, ಅವೈಜ್ಞಾನಿಕವಾಗಿ ಜನ ಕುಡಿತಾರೆ, ಅವೈಜ್ಞಾನಿಕ ವೆಯ್ಟ್ ಲಾಸ್ ಪ್ರಾಡಕ್ಟ್ಸ್ ತಗೋತಾರೆ.
ಹ್ಮ್ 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 ಹ್ಮ್
ವಿಜ್ಞಾನ ಇಲ್ದಿದ ಮೇಲೆ ದಯವಿಟ್ಟು ಜನಗಳು ಮೋಸ ಹೋಗಬೇಡಿ ಅಂತ ನಾವು ಹೇಳ್ಬೇಕು ಅವ್ರಿಗೆ.
ಹ್ಮ್ ಓಕೆ ಸರ್, ಇವಾಗ ಇತ್ತೀಚಿನ ಕಾಲದಲ್ಲಿ ಹೇಗಾಗಿದೆ ಅಂತ ನಾನು ಆಗಲೇ ಹೇಳ್ತಾ ಇದ್ದೆ, ಒಂದು 34 ಬೇಡ 22ರಿಂದ ಶುರುವಾಗುತ್ತೆ ಸರ್ ಈ ಒಂದು ಹಾರ್ಟ್ ಅಟ್ಯಾಕ್ ಅನ್ನೋದು. ಹಿಂದಿರುವಂಥವ್ರು ಈಗ ನಮ್ಮ ಅಜ್ಜ ಆಗಿರಬಹುದು, ನಮ್ಮ ಅಪ್ಪಂದಿರಾಗಿರಬಹುದು, ಗಟ್ಟಿಮುಟ್ಟಾಗಿರ್ತಾರೆ ಸರ್. ಇವಾಗಲೂ ಕೂಡ ಅವರಿಗೆ ಆಹಾರ ಪದ್ಧತಿಯ ಮೇಲೆ ಕಂಟ್ರೋಲ್ ಇರುತ್ತೆ. ಸೊ ಇವಾಗ ಹೇಳಿ, ಈ ಯಂಗ್ ಜನರೇಷನ್ ಆಹಾರ ಪದ್ಧತಿನ ಹೇಗೆ ಕಂಟ್ರೋಲ್ ತಗೋಬೇಕು?
ಅಮ್ಮ, ಅವರು ದುಡಿತಿದ್ರು, ಆಹಾರನೂ ಇಂಪಾರ್ಟೆಂಟು.
ಹ್ಮ್ ಹ್ಮ್
ನೋಡಿ, ಆಹಾರದಲ್ಲಿ ವೆರಿ ಸರಳಮ್ಮ.
ಹ್ಮ್
ನಾವು ತುಂಬ ಜನಕ್ಕೆ ಊಟ ಬಲ್ಲವನಿಗೆ ರೋಗವಿಲ್ಲ ಅಂದರೆ ಊಟ ಅಂದರೆ ಏನು ಅಂತ ನಾನು ವೆರಿ ಸಿಂಪಲ್.
ಹ್ಮ್ ಹ್ಮ್
ನೋಡಿ, ಕಾರ್ಬೋಹೈಡ್ರೇಟ್ಸ್, ಮುದ್ದೆ ಆಗಲಿ, ಚಪಾತಿ ಆಗಲಿ, ನಾರ್ತ್ ಕರ್ನಾಟಕ ರೊಟ್ಟಿ ಆಗಲಿ, ಇವೆಲ್ಲ ಕಾರ್ಬೋಹೈಡ್ರೇಟ್ಸ್ ಅಂತೀವಿ.
ಹ್ಮ್ ಹ್ಮ್
ಮನುಷ್ಯನಿಗೆ ದಿನನಿತ್ಯದ ಎನರ್ಜಿಗೆ ಇವು ಬೇಕೇ ಬೇಕು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಸಾಕಷ್ಟು ಸೊಪ್ಪು ತರಕಾರಿಗಳನ್ನ ತಗೊಳ್ಳಿ, ಅದರಲ್ಲಿ ಫೈಬರ್ ಇರ್ತದೆ. ಎರಡನೇದಮ್ಮ ಪ್ರೋಟೀನ್ಸು. ಮನುಷ್ಯ ಚೆನ್ನಾಗಿರಬೇಕು, ನನ್ನ ಮಸಲ್ಸ್ ಚೆನ್ನಾಗಿರಬೇಕು ಅಂದರೆ ಪ್ರೋಟೀನ್ಸ್ ಬೇಕು.
ಹ್ಮ್ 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 ಹ್ಮ್
ಪ್ರೋಟೀನ್ಸ್ ಎಲ್ಲಿ ಸಿಗುತ್ತೆ? ಮೇಯ್ನ್ಲಿ ದ್ವಿದಳ ಧಾನ್ಯಗಳಲ್ಲಿ, ಮೊಳಕೆ ಕಾಳುಗಳಲ್ಲಿ.
ಹ್ಮ್ ಹ್ಮ್
ನೀವು ನಾನ್ ವೆಜಿಟೇರಿಯನ್ ಆದರೆ ವೆಜಿಟೇರಿಯನ್ ನಾನ್ ವೆಜ್ ಒಂದು ಮೊಟ್ಟೆ ತಿನ್ನಿ ದಿನ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಭಾಳ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ನಿಮ್ಮ ಮಗುಗೆ ಒಂದು ಮೊಟ್ಟೆ ದಿನ ಕೊಡಿ, it's a wonderful protein.
Hmm
Milk is a protein. ಮೂರನೇದು ನೋಡಿ ಫ್ಯಾಟ್ಸು.
ಹ್ಮ್
ನೀವು ತೆಂಗಿನಕಾಯಿ ಎಣ್ಣೆ ತೊಗೊಳ್ತಾರೆ, ನೀವು ಇದ್ರ ಕಡೆ ಹೋದರೆ
ಹ್ಮ್
ಕೇರಳ ಅಥವಾ ನಮ್ಮ ಮಲೆನಾಡು ಕಡೆ ಈ ಕಡೆ ಎಲ್ಲ ಹೋದರೆ even that is also good fats.
ಹ್ಮ್ Okay, ಹೌದು ಹೌದು.
ತುಪ್ಪ ನಿಂಗೆ ಕುಡಿಯೋರು ನಮ್ಮ ಹಿರಿಯರು, ಅದು it's A good cholesterol. ಅದು ಸಿ ಕೊಲೆಸ್ಟ್ರಾಲಲ್ಲೂ ಕೂಡ good bad cholesterol, HDL, LDL ಏನೇನೋ ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇನ್ನೆರಡು ಜನಗಳಿಗೆ ದಯವಿಟ್ಟು ನನ್ನ ಮಾತು ಕೇಳಿ, ನಿಮ್ಮ ಆಹಾರದಲ್ಲಿ ವಾಟರ್ ಇರಬೇಕು, ಫೈಬರ್ ಇರಬೇಕು, ಸಫಿಷಿಯೆಂಟ್ ವಾಟರ್ ಕುಡಿಬೇಕು.
ಹ್ಮ್ ಹ್ಮ್
ತುಂಬ ಜನ ನೀರು ಕುಡಿಯಲ್ಲ.
ಹ್ಮ್
ಇಲ್ಲೂ ಜನ ಕನ್ಫ್ಯೂಸ್ ಮಾಡಿರ್ತಾರೆ ವಾಟ್ಸಪ್ ಯೂನಿವರ್ಸಿಟಿ ಒಳಗೆ, ಅಲ್ಲಿ ವೈಸ್ ಚಾನ್ಸಲರ್ ಇಲ್ಲ, ರಿಜಿಸ್ಟ್ರಾರ್ ಇಲ್ಲ, ಯಾವನ್ ಏನು ಬೇಕಾದ್ರೂ ಮಾತಾಡ್ತಾನೆ, ನಿಂತು ನೀರು ಕುಡಿಬೇಡ,
ಮಾತಾಡ್ಬೋದು, ಹೌದು. ಕೂತು ನೀರು
ಊಟದ ಮಧ್ಯೆ ನೀರು ಕುಡಿಬೇಡ, ಊಟ ಆದಮೇಲೆ 45 ನಿಮಿಷ, ಇವೆಲ್ಲ ತಪ್ಪು ತಪ್ಪು.
ಇದು ಹೌದಾ? ಇದು ಇಲ್ಲಿ ತುಂಬಾ ಜನ ಇದನ್ನ ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ ಸರ್.
ಹ್ಞೂ ಹಾಂ ಹಾಂ
ಏನು ಅಂತಂದ್ರೆ ಊಟ ತಕ್ಷಣ ನೀರು ಕುಡಿಬೇಡ, ಊಟದ ಮಧ್ಯದಲ್ಲಿ ನೀರು ಕುಡಿಬೇಡ, ಊಟ ಆಗಿ ಒಂದು 10 ನಿಮಿಷ ಆದ್ಮೇಲೆ ನೀರು ಕುಡಿ.
ಹಾಂ 45 ನಿಮಿಷ ಅಂತಾನೆ ಯಾರೋ ಒಬ್ಬ ಪುಣ್ಯಾತ್ಮ. ಇಲ್ಲಮ್ಮ, ವಾಟರ್ is food. ನಾನು I am A gastroenterologist, ನಿಮ್ಗೆ ಹೇಳ್ತೀನಿ, ನೀರು ಕುಡಿದ್ರೆ ಯಾವುದು ಡೈಲ್ಯೂಟ್ ಆಗಲ್ಲ. ತಪ್ಪು ತಪ್ಪು ಹೇಳ್ತಾರೆ. ನೀರು ಕುಡಿದ್ರೆ there is a special road for water in the stomach. ನಾವು ಮೆಜೆಂಟಾ ಟ್ರಸ್ಸಿ ಅಂತೀವಿ. There is a main road for it. ಜುಯ್ಯಿ ಅಂತ ಹೋಗ್ತದೆ ಲೆಸರ್ ಕರ್ವೇಚರ್ನ ಡಿಯೋಡಿನಮ್ಗೆ. ಅದನ್ನು ದಯವಿಟ್ಟು ನೀರು ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನು ಆಹಾರ ಅಂತ ಕನ್ಸಿಡರ್ ಮಾಡಿ. ನಿಮ್ಗೆ ಯಾವ ಖುಷಿ ಬರುತ್ತೋ ಕುಡೀರಿ. ಮಿನಿಮಮ್ 3.5 ಲೀಟ್ರು, 2.5ರಿಂದ 3.5 ಲೀಟ್ರ್ ನೀರು ಕುಡೀರಿ. ಓನ್ಲಿ ರೀನಲ್ ಫೇಲ್ಯೂರ್ನಾಗಿರೋರು, ಡಯಾಲಿಸಿಸ್ ಮಾಡೋರ್ಗೆ ಅಷ್ಟೇ, ಅಥವಾ ಕಾರ್ಡಿಯೋ ಮೆಗಲಿ ಇರೋರ್ಗೆ ಅಷ್ಟೇ ರೇಷನ್ನು, ಬೇರೆ ಯಾರಿಗೂ ರೇಷನ್ ಇಲ್ಲ. ದಯವಿಟ್ಟು ಚೆನ್ನಾಗಿ ನೀರು ಕುಡೀರಿ. ಆ್ಯಂಡ್ ಫೈಬರ್ ನೋಡಿ, ಫೈಬರ್ ಇರೋದು ಫ್ರೂಟ್ಸ್ಗಳಲ್ಲಿ. ಆ್ಯಂಡ್ ಜನಗಳಲ್ಲಿ ಇನ್ನೊಂದು ತಪ್ಪು, ಪರಂಗಿ ಹಣ್ಣು ತಿಂದರೆ ಹೀಟು, ಕೋಳಿ ತಿಂದರೆ ಹೀಟು, ಹಂದಿ ತಿಂದರೆ ತಂಪು, ಚೇಪೆ ಹಣ್ಣು ತಿಂದರೆ ಶೀತ, ಇವೆಲ್ಲ ಬಿಟ್ಬಿಡಿ. ಚೇಪೆ ಹಣ್ಣು is guava, such a wonderful fruit. ಅದರೊಳಗಿರೋ ಬೀಜ ಇರುತ್ತಲ್ಲಮ್ಮ, ಅದನ್ನು ಅಗಿಲಿಕ್ಕಾಗಲ್ಲ, ಸ್ಟೊಮಕ್ ಅರಿಲಿಕ್ಕಾಗಲ್ಲ, ಆದರೆ it's A wonderful fibre. ಯಾರು ಚೇಪೆ ಹಣ್ಣು ತಿಂತಾರಲ್ಲ ಅವ್ರಿಗೆ ಮಲಬದ್ಧತೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಪಪಾಯ ಎಲ್ಲರೂ ಹೀಟು ಹೀಟು ಹೆಣ್ಮಕ್ಳಿಗೆ ತಿನ್ನೋಕ್ಕೆ ಕೊಡಲ್ಲ, ಅಬಾರ್ಷನ್ ಆಗುತ್ತೆ ಅಂತ.
ಹೌದೌದು ಹೌದು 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 ಹೌದು.
ಇಲ್ಲ, ಪಪಾಯ ಒಳಗೆ ವಿಟಮಿನ್ ಎ ಇರುತ್ತೆ, ಡಿ ಇರುತ್ತೆ. ಏನಂದರೆ ತುಂಬ ಹಣ್ಣಾಗಿರೋ ಬೇಡ, ಸ್ವಲ್ಪ ದ್ವಾರ ಇರೋ ಹಣ್ಣುಗಳನ್ನ ತಿಂದರೆ ಫೈಬರ್ ಇರ್ತದೆ.
ಹ್ಮ್ ಹ್ಮ್
ಸೊ ಅಲ್ಟಿಮೇಟ್ಲಿ ಅದಕ್ಕೆ ನೀವು ಮಾಡ್ರನ್ ಮಕ್ಕಳು ಏನು ಮಾಡ್ಕೋಬೇಕು ಅಂದರೆ, ಈ ಜಂಕ್ ಫುಡ್ ತಿನ್ನೋದನ್ನು ಬಿಟ್ಬಿಟ್ಟು ಅಮ್ಮ ಮಾಡಿದ ಅಡುಗೆನ ಖುಷಿಯಿಂದ ಉಣ್ಣಿ, ಹೆಂಡತಿ ಮಾಡಿದ ಅಡುಗೆನ ಎಂಜಾಯ್ ಮಾಡ್ಕೊಂಡು ತಿನ್ನಿ ಅಂತ ನಮ್ಮ ಅಡ್ವೈಸ್ ಹೇಳಬೇಕು.
ಅವಳಿಗೂ ಖುಷಿ ಆಗುತ್ತೆ.
ಹೌದು ಹೌದಾ?
ಸೊ ಇವಾಗ ಸರ್, ಕೆಲವೊಬ್ರು ಹೇಳ್ತಾರೆ ಈ ಮಾತನ್ನ, ತುಂಬಾ ನಮ್ಮ ಸಮಾಜದಲ್ಲಿ ಕೇಳೇ ಕೇಳಿರ್ತೀವಿ, ದಪ್ಪ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಬರುತ್ತೆ, ಸಣ್ಣ ಇರೋರ್ಗೆ ಹಾರ್ಟ್ ಅಟ್ಯಾಕ್ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಬರುವಂತಹ ಸಾಧ್ಯತೆ ಇದೆ ಅಂತ.
ಹ್ಞೂ
ಇದು ಹೌದಾ? ಇದು
ಜನರಲ್ ರಿಸ್ಕ್ ಫ್ಯಾಕ್ಟರ್. ನೀವು ನಂಬೋದಿಲ್ಲ, ನಾನು ವೋಕಾರ್ಡ್ಗೆ ಅಡ್ಮಿಟ್ ಆದಾಗೆ ನನ್ನ ಕ್ಲಾಸ್ಮೇಟ್ ನೋಡ್ತೀನಿ, ಹಿಂಗಿದಾನ ಅವನು, ಅವನ ಹೆಸರು ಹೇಳೋದಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಒಂದು ಮೈಯೆಲ್ಲ ಹುಡುಕಿದ್ರೆ ಇಷ್ಟು ಪ್ಯಾಟ್ ಸಿಗಲ್ಲ, ಆದರೂ ಅವನಿಗೆ ಟ್ರಿಪಲ್ ವೆಸಲ್ ಬೈಪಾಸ್ ಅಲ್ಲ.
ಹಾ
ಜನರಲ್ಲಿ ಏನು ಹೇಳ್ತೀವಿ ಅಂದರೆ, ದಪ್ಪ ಇರೋರಿಗೆ ರಿಸ್ಕ್ ಜಾಸ್ತಿ.
ಹಾ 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 ಹ್ಮ್
ಒಬೆಸಿಟಿ ಇದ್ದಾಗೆ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗೋದು ನೋ ಡೌಟ್.
ಹ್ಮ್
ಆದಷ್ಟು ನಿಮ್ಮ ವೆಯ್ಟ್ ಕಡಿಮೆ ಮಾಡ್ಕೊಳ್ಳಿ, ಇದು ಇಂಪಾರ್ಟೆಂಟು.
ಹ್ಮ್ ಹ್ಮ್
ಬಟ್ ಇನ್ನೊಂದು ಕಡೆ ಏನು ಹೇಳುತ್ತೆ ನೋಡಿ, ಮನುಷ್ಯ ಚೆನ್ನಾಗಿರ್ಬೇಕು ಅಂದರೆ ಖುಷಿ ಖುಷಿಯಾಗಿರ್ಬೇಕಂತೆ, ನಗ್ನಗ್ತಾ ಇರ್ಬೇಕಂತೆ.
ಹ್ಮ್ ಹ್ಮ್
ಇದನ್ನು ಜನರಲ್ಲಿ ನಾವು ಅಬ್ಸರ್ವ್ ಮಾಡಿದ್ವಿ. ಯಾರು ದಪ್ಪ ಇರ್ತಾರಲ್ಲ ಒಂಥರ ಚಂದ ಇರ್ತಾರೆ, ಒಂಥರ ಖುಷಿ ಇರ್ತಾರೆ, ಅವ್ರು ಕೊರಗೋದೇ ಇಲ್ಲ.
ಹ್ಮ್ ಹೌದೌದು.
ಹಾಗಾಗಿ ಅಲ್ಟಿಮೇಟ್ಲಿ ಅದೊಂದು ಫ್ಯಾಕ್ಟ್ರಿ ಇಟ್ಕೊಂಡು ಎಲ್ಲೋ ಒಂದು ಕಡೆ ನಾವು ಮಾತಾಡ್ಬೋದೇ ಹೊರತು otherwise it's a risk factor.
Okay. So ಇನ್ನೊಂದು ಸರ್, ರೈಸ್ ಬಗ್ಗೆ ಮಾತನಾಡ್ಲಿಕ್ಕೆ ಹೋಗೋದಾದ್ರೆ, ಈಗ ತುಂಬ ಬೆಳಿಗ್ಗೆನೂ ಅನ್ನ ತಿನ್ನು, ಮಧ್ಯಾಹ್ನನೂ ಅನ್ನ ತಿನ್ನು, ನೈಟು ಅನ್ನ ತಿನ್ನು, ಆ ಥರ ಮಾಡ್ಲಿಕ್ಕೆ ಹೋಗಬಾರ್ದು. ಕೊಬ್ಬಿನಂಶ ಜಾಸ್ತಿ ಆಗುತ್ತೆ, ಅದೇನಾದರೂ ಹಾರ್ಟ್ ಅಟ್ಯಾಕ್ ಆಗಿ ಕನ್ವರ್ಟ್ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತು ಹೌದಾ?
ನಿಜ.
ಇದೇನಾಗುತ್ತೆ ಗೊತ್ತಮ್ಮ, ನಮ್ಮಲ್ಲಿ ರೈಸೋ ಮುದ್ದೆನೋ ಚಪಾತಿನೋ ಮೆಡಿಕಲ್ ಭಾಷೆಯಲ್ಲಿ ನಾವು ಹೇಳೋದು ಕ್ಯಾಲ್ರಿ ಅಂತೀವಿ ನಾವು. ಕ್ಯಾಲ್ರಿ ಆ್ಯಂಡ್ ಏನಂತ ತಿಂದ ಹೊಟ್ಟೆಯೊಳಗೆ ಹೋಗುತ್ತಲ್ಲ, ಗ್ಲೈಸೆಮಿಕ್ ಇಂಡೆಕ್ಸ್. ನೀವು ನೋಡಿ, ಪಾಲಿಶ್ಡ್ ರೈಸ್ ಉಂಡ್ರೆ ನಿಮ್ಮ ಬ್ಲಡ್ ಶುಗರ್ ಹಿಂಗೋಗುತ್ತೆ. ಅದೇ ದಪ್ಪಕ್ಕಿ ಅನ್ನ, ಕುಶುಲಕ್ಕಿ ಅನ್ನ ಉಂಡ್ರೆ ಹಿಂಗೋಗುತ್ತೆ. ರಾಗಿ ಮುದ್ದೆನೂ ಹಂಗೆ ಹೋಗುತ್ತೆ, ಚಪಾತಿನೂ. ಸಿ, ಮೈದಾ ತಿಂದರೆ ಹಿಂಗೆ ಹೋಗುತ್ತೆ. ಸೊ ಅಲ್ಟಿಮೇಟ್ಲಿ ಜನಗಳಿಗೆ ನಾನು ಹೇಳೋದು ಏನಂದರೆ, ಅನ್ನನ ತಿನ್ನಿ, ಮುದ್ದೆ ಅನ್ನ ತಿನ್ನಿ. ಅದ್ರೊಳಗೆ ಡಯಾಬಿಟಿಸ್ಗಂತೂ ಎಷ್ಟು ನಾಜೂಕಾಗಿ ನಾನು ಒಂದು ಸಾರಿ ಒಂದು ಡಿಬೇಟ್ನಾಗ ಹೇಳಿದೆ ಅಂದರೆ, 4 ಟೀ ಜ್ಞಾಪಕ ಇಟ್ಕೊಳ್ಳಿ ಅಂದೆ. ಎಲ್ರಿಗೂ ಆಶ್ಚರ್ಯ, ಏನ್ರಿ ಡಾಕ್ಟ್ರೇ 4 ಟೀನ? ಇಲ್ಲಮ್ಮ, 4 ಟೀ ಅಂದರೆ ತಟ್ಟೆ ತುಂಬ ತರಕಾರಿ ತಿನ್ನಿ. ಎಷ್ಟು ಸರಳವಾಗಿದೆ ರೀ. ನೀವೇನನ್ನ ತಿನ್ನಿ, ನಿಮ್ಮ ತಟ್ಟೆ ತುಂಬ ಸೊಪ್ಪು ತರಕಾರಿಗಳಿರಬೇಕು.
ಓಕೆ.
ಅನ್ನ ಕ್ವಾಂಟಿಟಿ. ಇನ್ನೊಂದು ಏನಾಗುತ್ತಮ್ಮ, ಈ ಸೌತ್ ಇಂಡಿಯನ್ಸ್ ಯಾಕೆ ಹೊಟ್ಟೆ ಜಾಸ್ತಿ ಬರುತ್ತೆ ಅಂದರೆ, ಆಪಲ್ ಬೆಲ್ಲಿ ಅಂತೀವಿ ನಾವು. ನೀವು ನೋಡಿ, ನೀವು ಚೆನ್ನಾಗಾನ ಹೋಗಿ ಆಂಧ್ರ ಅನ್ನ ಉಣ್ಣೋರು ಏನು ಮಾಡ್ತಾರೆ ಗೊತ್ತಮ್ಮ, ರಾಶಿ ಮೌಂಟನ್ನು, ಸಾಂಬಾರಿಗೊಂದು ಒಂದು ಗುಡ್ಡ, ರಸಮ್ಗೊಂದು ಗುಡ್ಡ, ಮೊಸರಿಗೊಂದು ಗುಡ್ಡ.
ಹಾಂ ಹಾಂ ಆಗಲ್ಲ.
ಹಂಗೆ ಮುದ್ದೆ ಒಳಗೆ ಹಂಗಾಗಲ್ಲ, ಚಪಾತಿ ಒಳಗೆ ಹಂಗಲ್ಲ, ಎರಡೋ ಮೂರೋ ತಿಂದರೆ ಆಗೋಗ್ಬಿಡುತ್ತೆ.
ಹೌದು.
ಸೊ ರೈಸ್ ತಿನ್ನೋರು ಕ್ವಾಂಟಿಟಿ ಜಾಸ್ತಿ ತಿಂತಾರೆ. ಆದ್ದರಿಂದ ದಯವಿಟ್ಟು ಕಡಿಮೆ ಮಾಡಿ.
Okay
ಅನ್ಪಾಲಿಶ್ಡ್ ರೈಸ್, ರೇಷನ್ ಅಕ್ಕಿ ಅಂಗಡಿ ಅಂತಾರಲ್ಲ, ರೇಷನ್ ಅಕ್ಕಿ, ಅದನ್ನು ತಿನ್ನಿರಿ ಭಾಳ ಜನ.
okay okay sir, thank.